Lalita Bhandari ಚಾನಲ್ಗೆ ಸ್ವಾಗತ.
ಆತ ಏನು ಸಾಕಾಯ್ತು ಜೀವ, ಏನು ಚಿಂತೆ ಮಾಡೋದು?
ಯಾಕವ, ಏನು ಚಿಂತೆ ಮಾಡಕತ್ತಿ?
ಏನು ಚಿಂತೆ ಮಾಡ್ಲಿ ಬಿಡಪ್ಪ, ನೀವು ನೋಡಿದ್ರೆ ಊರಾಗ ತಿರುಗಾಡ್ತೀರಿ. ನಿಮ್ಮ ಅಣ್ಣನ ಹೆಂಡ್ತಿ ನೋಡಿದ್ರ ಕೆಟ್ಟ ಅರ್ಕಾಟ ಮುದ್ದೆ ಮನ್ಯಾಗ. ಮೊನ್ನೆರ ಆ ಮಗಳದ್ ಮದ್ವೆ ಮಾಡ್ಕೊಟ್ಟಿವಿ ಸಣ್ಣಾಕಿದು. ನಡ್ಬರ್ಕಿನಾಕಿದು ಮದ್ವೆ ಆಗಿ ಒಳ್ಳೆ 2 ವರ್ಷ ಆಯ್ತು. ಅದ್ರ ಗಂಡ ನಡ್ಬರ್ಕಿನಾಕಿ ಗಂಡ ಕುಡ್ದು ಕಿರಿಕಿರಿ ಮಾಡ್ತಾನಂತ ಅವಾಗೆ ಹೇಳಿತ್ತು ತಂಗಿ. ಈಗ ಒಂದು ಅದಕ್ಕೆ ಫೋನ್ ಬೇಡ ಪಾನ್ ಬೇಡ. ಈಕೆ ನೋಡಿದ್ರ ಹಿಡಿಲಾರ ಅವತಾರ, ಈಕೆ ಮನ್ಯಾಗ ಕುಣ್ಯಾಕಿ ನಿಮ್ಮ ಅಣ್ಣನ ಹೆಂಡತಿ. ಅವ ನೋಡಿದ್ರ ತಿಂಗಳಿಗೆ 2 ತಿಂಗಳಿಗೆ ಮನೆಗೆ ಬರಾವ. ಹಾಂ, ನೀ ನೋಡಿದ್ರ ಊರಾಗ ತಿರುಗಾಡವ, ಅವ ನೋಡಿದ್ರ ಅದು ಮಾಳವದ್ದು ಕೂದಲು ಬಿಟ್ಕೊಂಡವ ಗುಂಡಾಗೋಳಂಗ ಅವ ತಿರುಗಾಡವ. ಹ್ಯಾಂಗೆ ಮಾಡೋದು ಕತಿ?
ಹ್ಯಾಂಗ ಮಾಡೋದಂದ್ರೆ ಮತ್ತೆ ನಾ ಏನು ಮಾಡಲ್ಲ ಕೆಲಸ?
ಕೆಲಸ ಮಾಡತ್ತು ಒಂದೇನು ಮಾಡ್ತೀರಿ ಅಪ್ಪ? ಕೆಲಸ ಏನು ಯಾರನ್ನೂ ಮಾಡಿ ಬದುಕ್ಬೋದು. ಮನ್ಯಾನ ಕಿರಿಕಿರಿ, ಊರಾಗ ಕಿರಿಕಿರಿ ಮಾಡ್ಲಕತ್ತಳು. ಅಲ್ಲಿನೂ ಮಂದಿ ಏನು ಕಿರಿ ಸೊಸಿ ಅವ, ಏನು ಗಂಗವನ ಸೊಸಿ ಅವ, ಏನು ಗಂಗವನ ಸೊಸಿ ಅವ ಅಂತ ಉಗುಳ್ತಿದ್ರು.
ಹ್ಞೂ.
ಅಲ್ಲಿದ್ದು ಬಂದು ಹೊಲ್ದಾಗ ಮನೆ ಕಟ್ಕೊಂಡಿದ್ದೀನಿ, ಮಂದಿ ಕೈಲ ಚೀತು ಅನ್ಸ್ಕೋದಕ್ಕೆ ತಪ್ಪ ಇಲ್ಲ. ಇದ್ರ ಬಾಯಿ ಮ್ಯಾಗ ಮಣ್ಣು ಹೊಲ್ದಾಗ ಎಕ್ಕರ್ಸ್ಬೇಕಂತೇಳಿ ಇಲ್ಲಿ ಬಂದ್ರ ಏನು ಸುಖ ಅದ ಇಲ್ಲಿ ಹಂಗೆ.
ಸೊಸಿ ಗಂಜಿ ಊರು ಬಿಟ್ಟು ಬಂದು ಹೊಲ್ದಾಗ ಕುಂತೀನಿ ನೀನು.
ನಾ ಏನು ಮಾಡಲಿ
ಏನು ಮಾಡ್ಲಿ?
ಮಾಡ್ಲೇನು?
ಅರೆ, ಏನು ಮಾಡ್ಲಿ ಅಂದ್ರೆ ಮತ್ತೆ ನೀ ಸೊಸಿ ನಡ್ಸ್ಕೊಳಕ್ ನೀನು.
ಈಗ ಎಂತ ನಡ್ಸ್ಕೋದು ಯಪ್ಪ, ತೀರಾ ಏನಾಕಿ ಅಂಜಿಕೆನೇ ಇಲ್ಲ ಯಾರ್ದನು. ಅದೊಂದು ಗಂಡ ಮೊಬೈಲ್ ತಂದು ಕೊಟ್ಟಾನ ಹುಚ್ಚ, ಏನು ಆ ಮೊಬೈಲ್ದಾಗ ಕುಂದಿರ್ತಾಳ ಹೇಳ್ಬಾರ್ದು ನೋಡು. ಹಿಂದಿಂದ ಮುಂದಿಂದ ಏನು ನೆನಪಿರಲ್ಲ, ಆತ ಉಂಡಾಳ ಅನ್ನೋದಿಲ್ಲ. ಮೈದನ ಭಾವ ಬರ್ತಾರ, ಅವ್ರಿಗೇನು ಹೊಟ್ಟಿ ಬೆನ್ನ ಏನು ಇಲ್ಲೇ. ಆಕಿಗೆ ಗಂಡ ಫೋನ್ ಹಚ್ತಾನ, ಗಂಡನ ಕೂಡ ಅಲ್ಲೇ ಒಳಗೆ ಕೂತು ಗುಣು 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 ಮಾತಾಡ್ತಾಳ. ಆಯ್ತು, ನಾ ಕರ್ದಾಗ ಒಂದ್ ಚರಗ್ ನೀರು ಕೊಡ್ತಾಳ, ನಾ ಕರ್ದಾಗ ಒಂದು ಕಪ್ ಚಾ ಕೊಡ್ತಾಳ, ಅದು ಎಕ್ಕರ್ಸಿ ಎಕ್ಕರ್ಸಿ ಕೊಡ್ತಾಳ. ಮಕ್ಳಿಗೆ ನಾ ಅದೊಂದು ಯಾರಿಗೆ ಒಂದು ದಿನಾರ ಕರ್ಕೊಂಡು ಬರ್ರಿ ಅತ್ತಿ ಅತ್ತಕಿನ ಬಾಯಿಗೆ ಬರಲ್ಲ ನಾವು. ಹ್ಯಾಂಗೆ ಮಾಡೋದು ಹ್ಯಾಂಗಿಲ್ಲ. ಆಕೆ ನಿಮ್ಮ ತಂಗಿ ಗಂಡ ನಿರ್ಮಲ ಅವ್ನ ಗಂಡ ನಡ್ಬರ್ಕಿನ ಆಕಿ ಕ್ಯಾಟು ಕುಡ್ದು ಕುಡ್ದು ಕಿರಿಕಿರಿ ಮಾಡ್ತಿತ್ತು ಅವಾಗ. ಈಗ ಒಳ್ಳೆ 6 ತಿಂಗಳ ದಿನಮಾನ ಆಯ್ತು. ಆ ಮಗಳ ಬಲ್ಯಾನ ಫೋನ ಏನದ, ಅವ್ನು ಕುಡ್ಕೊಂಡು ಬಲ್ಲಿ ಫೋನ್ ಇರ್ತದ, ಫೋನ್ ಕೊಡ್ತಾನ. ನಾನು ಕೂಡ ಒಂದು ಜರ ಒಂದು 2 ನಿಮಿಷ ಮಾತಾಡ್ಬೇಕಂತಂದ್ರೆ ಎಷ್ಟೋ ಇದು ಮಾಡಿ ಹಸ್ತಾಳತ್ತ. 2 ನಿಮಿಷ ಆಗರ್ದಾಗ ಕಸ್ಕೊತಾನತ್ತ. ತಾ ಇರ್ತಾನೆ ಮಾತಾಡ್ತೀನಿ ಮೋಹನ್ ಕೂಡ ಅತ್ತಾನತ್ತ. ನೀವ್ಯಾರೇನು ಅಕ್ಕ ತಂಗ್ಯಾರಿಗೂ ಹೋಗಿ ಹೊಳ್ಳಿ ಹ್ಯಾಂಗಾರ ನಮ್ಮ ಅಕ್ಕ ತಂಗ್ಯಾರತ್ತ ನೋಡವ್ರ ಇಬ್ಬರಿಕಿಬ್ರು ನಿಮ್ಮ ಲೋಕದಾಗ ನೀವು. ಹಾಂ, ಇವ್ರು ನೋಡಿದ್ರೆ ಇಬ್ರು ಗಂಡು ಮೇರಿ ಒಳಗಿಂದ ಒಳಗೆ ಇಬ್ರು ಗಂಡ ಹೆಂಡ್ತಿ ಗಂಟು ಚಾಪಸ್ಕೊಂಡು ಅವ ಬರ್ತಾನ ಹೋತಾನ. ಒಂದಿನ ನನ್ನ ಹೆಂಡತಿ ನಿನಗೆ ಹೊಟ್ಟೆ ನೋಡ್ತಾಳೆ ನೀವ ಬೆನ್ನು ನೋಡ್ತಾಳ, ಅವ ಒಂದಿನ ಕೇಳಲ್ಲ. ಅವ್ನ ಮಾರಿ ಬಂಗಾರ ನನಗೆ.
ಈಗ ಹೆಂಗ ತಂಗಿ ಕರ್ಕೊಂಬರ್, ನೀ ಹೆಂಗೆ ಮಾಡೋಣ ಈಗ?
ಏನು ಕರ್ಕೊಂಬರ್ತೀವಿ ಏನು ಬಿಡ್ತೀವಪ್ಪ, ಯಾಕಿರ್ಲಕ್ಕ ಅವ್ರ ಮನ್ಯಾಗ ಅವರು. ಈಕೆ ಕರ್ಕೊಂಬಂದಾರ ಏನು ಸುಖದ್ರ ಇರಾಕೆ ಅದೊಂದಾರ ಬಂದಾರ ಬ್ಯಾಸತ್ತು ಇರ್ಲಿ 4 ದಿನ ಅನ್ನಕ್ಕೆ ಜಿದ್ದ ಉಡ್ಡ ಹಾಕಾಕಿ ಆಯ್ತಾಕೆ ಹಗಲು ನಡ್ತದ ಕೈಯನ್ ಮೊಬೈಲೇ ಕಡೆಯಲ್ಲ.
ನೀ ಆಕಿ ಹಂಚ್ಕೊಂತ ಕುಂದ್ರ ಹಿಂಗ ಕುಂದ್ರಸ್ತಾಳಕ್ಕೆ ಮೂಲ್ಯಾಗ ನಿನಗ.
ಹ್ಯಾಂಗ ಅಂಜಾದ?
ಅಂಜಿಕೆ ಇಡ್ಬೇಕು ನೀನು.
ಈ ಮತ್ತೆ ನೀವೇ ಮಾಡ್ಕೊಂಡ್ ಗಾಂಡನೇ ಹಾಕಿನ ಆರ್ನಾಗನ, ಮತ್ತು ನಾ ಏನು ಮಾಡಾಕೀಗ? ಅವ್ನಿಗೆ ತಾಯಿ ಅನ್ನೋ ಖಬರ್ ಇಲ್ಲ, ಅಕ್ಕಂಗಾರ ಅನ್ನೋ ಖಬರ್ ಇಲ್ಲ. ಏನ ನೀವರೇ ಏನ ನಿಮ್ಮ ಲಗ್ನ ಆಗಿಲ್ಲ, ನೀವು ಕೇರ್ ಮಾಡ್ತೀರ. ನಾಳೆ ನಿಮ್ದು ಲಗ್ನ ಆದ್ಮ್ಯಾಗ ನೀವು ಇದೇ ಮಾಡೋರು ಮಾಡೋದು ಹೆಂಗ?
ಅವನಿಗೆ ಹೇಳವ ತಮ್ಮಗ, ಏನು ಗುಂಡಾಗತ್ತೆ ಕೂದ್ಲ ದಾಡಿ ಬಿಟ್ಕೊಂಡು ಅಡ್ಯಾಡ್ತಾನ ಊರಾಗ.
ಅವನಿಗಾರ ಏನದಪ್ಪ, ಏನಾಕ್ ಮಾಡಲ್ನಾಕ ಬ್ಯಾಡಪ್ಪ ಹಾಕು ಹೋಗಲ್ ತೆಗಿ, ಅದಕ್ಕೆ ಬೇಕ ನಮ್ಮಂತ ದುಡ್ಕೊಂತೇನೆ ಅವ್ರಿಗೆ. ಹೊಲ ಮನಿ ಅದ ಮಾಡ್ಕೊಂಡ್ ಉಂಡ್ರಿ ಅತ್ತೀನಿ. ಆ ಹೊಲ ಮನೆದಾಗನು ಮನೆ ಗಂಡ ಕಿವಿ ತುಂಬ್ತಾಳ. ಆತ ಹೋದ ವಾರನ್ಯಾಗ ಬಂದಿನಲ್ಲ, ನಿಮ್ಮ ತಮ್ಮದಾರ ಉಂಡ್ ತಿರ್ಗಾಡ್ತಾರ ಹಿಂಗೆ, ಅದು ಹೊಲ ಅದು ಹಂಚಗೋ ಅಂತ ಕಿವಿ ತುಂಬ್ತಾಳ ಗಂಡ. ನಿಂತು ಕೇಳಿಸ್ಕೊಂಡ ಗಪ್ ಕೂತಪ್ಪ, ಬಾಯಾಗ ಉಂಟ ಪಡ್ಕೊಂಡು ಏನ್ ಏನ್ ಟಣಕದು ನಾಯಿ ಕಣಕ್ ಲಕ್ಷಣ ಕಳ್ಕೊಂಡಿರತ್ತ. ಇದ್ರ ಬಾಯಿಗಾಗೇನೆ ಊರು ಬಿಟ್ಟು ಹೊಲ್ದಾಗ ಬಂದು ಕೂತೀನಿ. ಹಾ, ಏನು ಹೊಲ್ದಾಗ ಇದೇ ಮಾಡಿ ಏನು ನೆರೆಯವರಿ ಹೊಲ್ದವ್ರು ಬಂದು ಹೋಗ್ತಾರ ನನಗೆ. ಸಾಕಾಗ್ಯದಪ್ಪ, ಏನ್ ಮಾಡ್ಲಕತ್ತಾಳ ಕೇಳು ಅದ್ರ ನೀ ಯಾರೇ
ನಾ ಕೇಳಲ್ಲ, ನೀನೇ ಕೇಳಲ್ಲ, ನಿನಗೆ ಮನೆಯಲ್ಲ ನನಗೆ ಮನೆ ಕೇಳಕ್ಕೆ.
ನೋಡ ಕೇಳಾರ ಕೇಳ, ನಾನು ಕೂತಿರ್ತೀನಿ ಇಲ್ಲಿ. ಅದನ್ನು ಅಣ್ಣನ ಹೆಂಡತಿಗೆ ವೈನಿ ಅದು ಕರ್ಲಿಕ್ಕೂ ಬರಲ್ಲ.
ವೈನಿ, ಏ ವೈನಿ.
ಸಾಕಾಗ್ಯದಪ್ಪ ಜೀವ.
ನೋಡು, ಹ್ಞೂ ಇಲ್ಲ ಹಾ ಇಲ್ಲ.
ಆಕೆ ಏನು ಹೂ ಅನ್ಬೇಕು, ಮೊಬೈಲ್ದಾಗ ಇರ್ತಾಳ ಬಿಜಿ, ಕಿವ್ಯಾಗ ಅದೇನೋ ಹೆಡ್ಫೋನ್ ಅದ ಹಾಕೊಂಡ್ ಕೂತಿರ್ತಾಳ.
ಆಯ್ತೇನ್ ಊರ್ ತಿರ್ಗಾಡ್ ಬಂದನೇನು, ಈಗ ಹೊಟ್ಟೆ ಹಸದತ್ತೇನು, ಈಗ ವೈನಿ ವೈನಿ ಅಂತಂದು ಒದರ್ತಾ. ಈಗ ಅಕ್ಕಿ ಹಬ್ಬಕ್ಕೆ ಏನ್ ಹಸ್ತಾವ್ ಕೂತಾಳೇನ, ಈಗ ಉಳ್ಳು ಕರಿತಾರ ಅವ್ರು ಹೊಸ ಮಂದಿ. ತಡಿ, ಈಗ ಏನದ ಅವ್ರ ಇಬ್ರು ತಾಯಿ ಮಗನ್ ಸುದ್ದಿ ಕೇಳ್ತೀನಿ, ಏನ್ ಹೊರಡ್ತ ನೋಡು ಒತ್ತಿಕ್ರೆ.
ಯಪ್ಪ ತಂಬಾಕಾಗೆ ತಂಬಾಕಾರ ತೊಗೊಂಡು ಒಂದ್ ಚೀಟ್.
ಅಲ್ಲವ ನೀ ಅಂತೀವಿ ವೈನಿ ಒಳಗದಳ ಅಂತ, ಅಲ್ಲಿ ಮ್ಯಾಲಿಂದ ಹೊಂಟಾಳಲ್ಲಕಿ.
ಯಾವಾಗ ಹೋತಾಳನಪ್ಪ ಮ್ಯಾಲಿಂದ್ರ ನೋಡು, ಮ್ಯಾಗಿಂದ ಇಳ್ಯಾದ ನೋಡು.
ನೋಡಲ್ಲ, ಸಿಂಗಾರ ಸೀರೆ ಏನೋ, ಆಕಿನ ಕೊಳ್ಳನೋ ಏನೋ, ಕೈಯ ಮೊಬೈಲ್ ಏನೋ.
ಅದ್ರ ರೀಲ್ಸ್ ಗಿಲ್ಸ್ ಮಾಡ್ಯಾಕ ಹೋಗ್ಯಾಳ ಏನಕ್ಕ, ಅದು ಇನ್ಸ್ಟಾಗ್ರಾಮ್ದಾಗ ಏನೋ ಮಾಡ್ತಾರಲ್ಲ.
ಇಂಥ ಬಿಸಿಲಾಗಲ್ಲಿ ಮ್ಯಾಗ ಹೋಗಿ ಕುಂದ್ರದು ಏನೈತಿ?
ಯಾರು ಹೇಳ್ಬೇಕು? ಹೇಳ ರಾಜ ಎಲ್ಲ ಕೇಳ ಬರ್ತಾನಿಲ್ಲ ಇಲ್ಲಿ, ಕರ್ದ್ ಕಡ್ ತುರ್ಸ್ ಮ್ಯಾಗ ಹೋಕಾರ ಯಾರು ಇಲ್ಲ ಇಲ್ಲ.
ನೀ ಯಾಕ್ರೆ ಹೇಳಂಗಿಲ್ಲ, ಅನ್ನ ಹೇಳ್ತೀನಿ ಎಲ್ಲ ಇದನ್ನೆಲ್ಲ.
ಅಣ್ಣೇನ್ ಮಾಡ್ತಾನ? ಅಣ್ಣ ನಾಯಿ ಆಗ್ಯದ. ಅಣ್ಣೇನ್ ಮಾಡ್ತಾನ? ಅಣ್ಣ ನಾಯಿ ಆಗ್ಯದ. ನಮ್ಮ ಕಣ್ಣಲ್ಲಿ ನೋಡೋದಂಗ ಆಗ್ಯದ ನೋಡಿ. ಇನ್ನ ಈಗ ಮನ್ಯಾಗ ಹಾಳಾಗ್ತೀನಿ ನೋಡಲ್ಲಿ, ಮ್ಯಾಗ ಹೋಗಿ ಕುಂತಾಳ ನೋಡಿ, ಹ್ಯಾಂಗ ಎಳ್ಯಾದ ನೋಡಿ. ಏನು ಯವ್ವ, ಕೊಟ್ಟದ ಮನ್ಯಾಗ ಕಾವಳಿ ಹಿಟ್ಟು ಕಂಡಿಲ್ಲ. ಗಂಡನ ಮನ್ಯಾಗ ಬಂದು ನೋಡಪ್ಪದೇ, ನಮ್ಮ ಮನ್ಯಾಗ ಹೆಣ್ಮಕ್ಳಿಗೆ ನೋಡಿದ್ರ ಕಲಿ ಸಾಯಂತ ಪಾಳಿ ಬಂದು ಕುಂತದ ಮಕ್ಕಳಿಗೆ.
ನನ್ ಪಾಡಿ ನಾನು ಬಿಡಲಾಗ್ಯಾರ ನೋಡಿ, ಏನ್ ಅದರ್ತಾವೆ ನನಗ ಕುಂದ್ರು ಕುಂದ್ರು ಬಿಡಲ್ಲ ಏನಿಲ್ಲ ಕಡೆ. ಏನಾಗ್ಯದ ಏನ್ ಇವಕ್ಕ ಮಡ್ಸ ಹೋಗಲ್ಲಾಗ್ಯಾವ, ಎಲ್ಲಿದ್ ಬಂತಾವ ಏನು ಹಂಪರ್ರಿ ಇವಕ್ಕ ಮಡ್ಸ ಸತ್ತೇನ ಸಾಗ್ಲಿ. ಯಾಕ ಏನಾಗ್ಯದ ನಿಮಗ ಇಬ್ರಿಗೆ? ಸುಮ್ನೆ ಸುಮ್ ಕೂತಾಗ ಯಾಕ ಒದರ್ಗತ್ತೀರಿ?
ಯಾಕೇನ್ ಹೊಡಿತಾ ಏನ್ ಅಂತ ಬರ ಹೊಡೆದ್ ಬಾಯಿ ಮಗ ನಿನಗೇನಾಗದಂದ್ರ ಏನಾರ ಹೋಗಿ ಕುಂಬಿ ಮ್ಯಾಗ ಕೂತಿದಲ್ಲ, ಮನ್ಯಾಗ ಕೆಲಸ ಏನಿಲ್ಲ, ಮನ್ಯಾಗ ಭಾವ ಮದಿಂದ ಬರ್ತಾರದ ಏನ್ ಅರಿವಿಲ್ಲ.
ನಾ ಅಲ್ಲೆಲ್ಲಿ ಮಾಡಿಟ್ಟಿ ನಿಮಗ್ ಇಬ್ರಿಗೆ ಹಾಕೊಂಡ್ ತಿನ್ಲಿಕ್ಕೆ ಏನಾಗ್ಯದ? ಹಾ, ನಾ ನನ್ ಗಾಡಿ ಫೋನ್ ಹಚ್ಚ ಮ್ಯಾಳಗಿ ಮ್ಯಾಗ ಹೋಗ್ ಕೂತ್ ಮಾತಾಡಕತ್ತೀನಿ.
ಅಲ್ರಿ ವೈನಿ, ಹಿಟ್ಟಾಗ ಸೇರ್ತೀರಿ ಮಾಡಿಟ್ಟ ಮತ್ತೆ ಯಾರು ಮಾಡೋಕ್ ಮನ್ಯಾಗ? ನೀವ ಮಾಡ್ರ ಮತ್ತೆ ಯಾರು ಮಾಡ್ತಾರ?
ಎಷ್ಟು ಚೀರಾಡಿ ಬೆಳಗ ಮಾಡ್ಲಕತ್ತಿದಿ, ಮಾಡಿಟ್ಟಿನ ಹಾಕೊಂಡ್ ತಿನ್ನುವ ಅಲ್ಲಕ್ಕೆ ನಾವು ನಾ ಇದ್ದೇವೇನು? ಆ ನಿನಗ ನಾವ್ ತಂದಿ, ನಮಗ್ ನೀ ತಂದಿದಿ. ಸ್ವಲ್ಪ ಮಾತಾಡೋದು ವಿಚಾರ ಮಾಡಿ ಮಾತಾಡ್ತಾರ, ಬಾಯ್ ಹತ್ತಿ ಹಿಡ್ದು ಜರ. ಆ ಅದೊಂದ್ ಗಾಡಿ ಕೈಯಾಗಿಟ್ಟದು ಮೊಬೈಲ್ ತಂದು ಕೊಟ್ಟ ಆಗ ತೋಗ ಕೊಂಬೆ ಮ್ಯಾಗ ಕುಂದಿರ್ತಿ. ರಾತ್ರಿ ದೀಪಾನ ಕೊಂಬೆ ಮ್ಯಾಗ ಹಚ್ಚು.
ಅಲ್ರಿ ವೈನಿ, ಈ ನಮನೆ ಎಷ್ಟು ರೆಡಿ ಆಗಿ ಏನೈತಿ ಫಂಕ್ಷನ್ ಐತೆ ಮನ್ಯಾಗ ಇವತ್ತು?
ರೆಡಿ ಆಗಿ ನಿಂತಾಳ.
ಏನ್ ಅದೋ ಮನ್ಯಾಗ ಅಂತೇಳಿ ಹಾಕೊಂಡ್ ಹಾಕೊಂಡ್ ಮ್ಯಾಗ ಕುಂದ್ರದು ಒಯ್ದು ಇದೆಲ್ಲ ನಾ ಅಣ್ಣಗೆ ಹೇಳ್ಬಾರ್ದಂತ ಸುಮ್ಮನೆ ಮತ್ತೆ ಹೇಳಿದ್ರೆ ಬೇರೆ ಏನಾಗತ್ ನೋಡ್ರಿ ಮತ್ತೆ.
ತಂದ ತಾರ್ ಮನಿದ ಅದಕ್ಕೆ ಹಾಕಾಕ್ ಕುಂದಿರ್ತಾರಪ್ಪ. ಮತ್ತ ನಾ ಯಾಕ ಅನ್ನೋದು ತಾರ್ ಮನೆಯವ್ರು ಕೊಟ್ಟಾರ ಹಾಕೋಲ್ ಬಿಡು.
ಹಾಕೋಲಿ ದಿನ ಹಿಂಗ್ ಮನೆ ಹಾಕೊಂಡ್ ಕುಂದ್ರದು.
ಆಕೆ ಹೋಗ ಮೊಬೈಲ್ದಾಗ ಏನಾರ ರೀಲ್ಸ್ ಏನ್ರ ಮಾಡಕತ್ತಿರ್ಬೇಕ. ನಾವ್ನ ಹೇಳ್ತಾ ಗಂಡದ ಅವಾಟು ಹೂಸ್ ಬರ್ಕೆ ಖುಷಿ ನಾವ್ನ ಅಂತ ಅವ ಫೋನ್ ಅದ್ ಹಚ್ಚಿರ್ತಾನ. ಯಾವಾಗಾರ ಗಿಚ್ಚೆ ಮಾತಾಡ್ತಾ ತಾಯಿ ಏನ ಖಬರ್ ತಾಯಿಗೊಂದ್ ಫೋನ್ ಮಾಡಲ್ಲ, ಮೊದಲು ಹೆಂಡತಿಗೆ ಫೋನ್ ಮಾಡ್ತಾನ.
ಈ ಜಾತ್ರೆ ಐತೆ ಏನೈತಿ ಅದು ಇವತ್ತು ಎಲ್ಲ ಹಾಕೊಂಡ್ ಕುಂದ್ರ ದಿನ ಅಂದ್ಕೋ.
ಬಿಡಪ್ಪ, ಈಕಿನ ಕೂಡ ಕಿರ್ಕಿರಿ ಹಚ್ಚೋತಿತ್ತು, ಈಕಿನ ಕೂಡ ಇದೇ ಅದ ಹೋಳಿ ಹುಣ್ಣಿ ಯಾವತ್ತು ನೋಡಿದ್ರ. ಆ ಮೊದಲ ತಂಗಿದಾರ್ದು ನೋಡಬಾ, ಫೋನ್ ಅದ್ ಹಚ್ಚಬಾ ಅವ್ರಿಗೆ. ಜೋಂಬಳ ಹೋಳಿಗೆ ಅವರು ಅಂತವ್ರ ಚಕ್ಕ ಹಳೆದಾರ ಹಣಿ ಬರ್ಕ.
ಇದು ಮತ್ತೆ ಹಿಂಗ ದಿನ ಕಂಟಿನ್ಯೂ ಆತಂದ್ರ ಅಣ್ಣ ಹೇಳ್ಬೇಕಾಗತ್ ನೋಡಿ ಇದನ್ನ.
ಹೇಳ ಅಣ್ಣ ಏನ್ ಮಾಡ್ತಾನ? ನನ್ಗೆ ಸಾಕಾಗ್ಯದ. ಅವ ಬರ್ಲಿ ಸಾರಿ ಅನ್ ಸಂಗಟ್ ಹೋಗ್ತೀನ, ನೀವೇ ಮಾಡ್ಕೊಂಡ್ ತಿನ್ರಿ.
ಹ್ಞೂ ಹೋರಿ, ನಮ್ಮವ್ ಮಾಡಾಕ್ತಾಳ ನನಗ.
ಈಕಿನ ಹಳೆಯಪ್ಪ ಇಷ್ಟ್ ದಿನ ಈಕಿನ ಮಾಡಿ ಹಾಕಿದ್ದಳು, ಅದಕ್ಕೆ ಅದು ಅಂಜಿಕೆ ಹಾಕಲ್ಕತ್ತಾಳ. ನಾನೇ ಮಾಡಿ ಹಾಕಾಕಿದ್ದೀನಿ ನಿಮ್ಗೆ ಅಂದಪ್ಪಲೆ ಆಗ್ಯದ ಆಕಿಗೆ. ಗಂಡ ಬರ್ನ ಹೋತಾಳ್ತ ಹೋದ್ರ ಹೋಗಳಕಪ್ಪ ಮನೆಯವ್ರ
ಏ ಹೋಲ್ ಬಿಡ, ಹೋದ್ರ ಚಲೋ ಆತ್ ನಮ್ಗ ಅನ್ನ ಹುಡ್ಕರ್ ಕಳ್ಸೋಣಕಿಗೆ.
ಹೋಗಲಕ್ಕಪ್ಪ ಮನೆಯವ್ರ ತಾಂಡಿಗಿರ್ತಾ ತಂದೆ ಕೂತಲ್ಲೇ ಮಾಡಿ ಹಾಕ್ತೀನಿ.
ಏನ ಕಿರಿಕಿರಿ ಊರಾಗ ಕಿರಿಕಿರಿ, ಇವು ಊರಾಗ ಕಿರಿಕಿರಿ ಅಂತ ಹೊಲ್ದಾಗ ಬಂದಿದ್ರು ಹೊಲ್ದಾಗ ಕಿರಿಕಿರಿ ಏನಿದು?
ಇದೆಲ್ಲ ಕಡೆ ಕಿರಿಕಿರಿ ಮಾಡ್ಕೊ ಬಂದದ. ಇದ್ರ ಬಾಯಿಗೆ ಏನ್ ಹತ್ತತಿ ನಡಿ ಹೋಗಾನ್ ನಡಿ.
ಹೋಗ್ಯಾವ ಹೋಗು, ಹೋಗ್ ಮ್ಯಾಲಿಗ್ ಮ್ಯಾಗ ಹೋಗು, ಏನ್ ಮಾಡ್ತಿ ಮಾಡು.
ಇದೊಂದ್ ತಂಬಾಕ್ ಯಪ್ಪ, ತಂಬಾಕ್ ಚೇಟ್ ಚೇಟ್ ಅಲ್ಲಕತ್ತಿ ನೀನು ಕಿವ್ಯಾಗ ಹಾಕೊಲಿ ಒಂದ್ ತಂಬಾಕ್ ಚೇಟ್ ತಂಬಾಕ್ ಸಂಜೆಗೆ ತಂಬಾಕಿಲ್ಲ ಅಂತ ತಿರ್ಲಕ್ಕ
ಸಂಜೆಗೆ ಈಗ ಹೋಗಿಂತೋ ಕೂಳ್ ಬೇಡ ಏನ್ ಬೇಡ ಹೋಗಿನ ಹಂಗೆ ಹೊರಗೆ.
ಕೂಳಾಕ್ ಬೇಡ ಏನಿಲ್ಲ ನಡಿ. ಅಲ್ಲಿ ಮೊದಲು ಅತ್ತಂಗಿದಾರ ಜರ ಫೋನ್ ಹಚ್ಚಕತ್ ಕೊಡು ನಡಿ.
ಏನ್ ಮಾಡ್ತಿ ಇಂಥ ಕಿರಿಕಿರಿ ಯಾರಿಗ್ ಕೂಳ್ ಹೋಗತ್ತ? ಹೋಗ್ಯಾವ ಮಾಡ್ಯಾನ ಉಣ್ಣೋಗ್ ನೀನೆ.
ಉಂಡು ಕುಂದ್ರ ಯಾವ ಥಂಡ ಕುಂದ್ರ ಉಂಡು
ಹೋರಿ, ನನಗೇನ್ ಚಲೋ ಆಯ್ತು. ಸಂಜಿಗ್ ಅಡಿಗೆ ಮಾಡಲ್ಲ, ಅದೇ ತಿನ್ರಿ. ಹಂಪ್ ಬರ್ಕೊಂಡ್ ಹೋರ ಆ ಕಡೆ.
ನೋಡ ಬಂದ್ ನೋಡ್ ಡಾನ್.
ಬಂದ ನೋಡಪ್ಪ.
ಹಿಡಿದ್ರಿ ಹಿಂಗೆ ಕೂತೀರಿ?
ಏನ್ ಕುಂದ್ರ ಅಂತಮ್ಮ, ನೀ ಏನ್ ನಮ್ಮನ್ ತಿರ್ಗಾಡಕತ್ತಿದಿ ಮನ್ಯಾಂದ ಒಂದ್ ಏನ್ ಸುಖ ಇಲ್ಲ ದುಃಖ ಇಲ್ಲ ಹಾಕಿ ನೀ ಮಾಡಿ ನಡ್ತಿದ್ದಕ್ಕೆ ನಮಗೆ ನಿಂದ್ರ ಗುಡಾಳ ಮನ್ಯಾಗ. ನೀನ್ ನೋಡಿದ್ರೆ ನೀನ್ ತಿರ್ಗಾಡಕತ್ತಿದ್ ಮುಂದ್ ಮಾಡೋದ್ ಹೆಂಗ?
ಮಂದಿ ಏನು ಕೇಳ್ತೀರಿ? ನಮ್ಗೆ ಏನು ಟೆನ್ಷನ್ ಹೇಳ್ಕೊಬ್ರಿ, ಏನು ಬೇಕಾದ್ ಮಾಡ್ಕೊಂಬಿಡ್ರಿ ಕಡಿ.
ಅಂದ್ರ ನಾವೇ ಏನ್ ಬೇಕಾದ್ ಮಾಡ್ಕೋಬೇಕು, ನೀ ಹಿಂಗ ತಿರ್ಗಾಡ್ತಿ
ಏನು ಬೇಕಾದ್ ಮಾಡ್ಕೊಂಬಿಡ್ರಿ, ನಮ್ಗೆ ಸಾಕಾಗ್ಯದಲ್ಲ.
ಅಲ್ಲಪ್ಪ. ನೀ ನಿನಗ ನೋಡಿದ್ರ ಒಂದ್ ನಾಲ್ಕು ಮಂದಿ ಅನ್ಸ್ಬೇಕು. ಈ ನಮ್ಮನ್ ತಲೆ ಮ್ಯಾಗ ಕೂದಲ ನಿನ್ನ ದಾಡಿ ಬೆಳಸ್ಕೊಂಡ್ ತಿರ್ಗ್ಯಾಡ್ತಿ. ಇನ್ನು ಮನ್ಯಾಗ ನೋಡಿದ್ರ ಏನ್ ಆಕಿಗೆ ವೈನಿಗೆ ಇದ್ದಾಕಿಗೆ ಅಂಜು ಗುದ್ದ ಸೇರ್ತೀರಿ, ಕೈ ಅನ್ನಲಕ್ ಏನಲ್ಲ, ನಾನೇ ಕಜ್ಜಿ ಕಡಿಬೇಕು. ನೀ ಕೆಲ್ಸಾರ ಏನ್ ಮಾಡವಿದ್ದಿ?
ಡೈಲಿ ಡೈಲಿ ಕೇಳ್ ಕೇಳಿ ಸಾಕಾಗ್ಯದ ನಮಗೆ, ಬೇಜಾರ್ ಆಗ್ಯದ.
ಅಲ್ಲೋ ಊರಾಗ ನಾಲ್ಕು ಮಂದಿಗೆ ಹೆದರ್ಸ್ತಿ, ಇಲ್ಲಿ ಮನ್ಯಾಗ ವೈನಿಗೆ ಹೆದರ್ತಿಲ್ಲ ನೀನು?
ಮನೇಲಿ ಬೇರೆ ವಿಷಯ ಮ್ಯಾಟ್ರ್ ಇರ್ತಾವ್ರಿ,
ಆ
ನೀನು
ಹೊರಗಿಂದ ವಿಷಯ ಬೇರೆ ಇರ್ತಾವ.
ನೋಡು, ಒಂದ್ 4 ತಿಂಗಳ ಬೆಂಗ್ಳೂರ್ಕ್ ಹೋಗ್ಯಾನಿಲ್ಲ, ಏನು ಡೈಲಾಗ್ ಕಲ್ತು ಬಂದಾನ.
ಹಾಂ ರೀ,
ಆ
ಮನೇದೆಲ್ಲ ಎಲ್ಲ ನೀವೇ ಬಗೆ ಹರ್ಸ್ಕೊಂಡ್ ಬಿಡ್ಬೇಕು ಅಲ್ಲಿ.
ಇಲ್ಲಿ ನಿಂದ್ರು,
ನಮ್ಮ ಬಲ್ಲಿ ಕೇಳ ನಾವೇನು ಮಾಡೋದು, ನೀವೇ ಬಗೆ ಹರ್ಸ್ಕೊಂಡ್ ಬಿಡ್ರಿ ಕಡೆ.
ಇಲ್ಲಿ ನಿಂದ್ರು, ಹೋಗ್ಬಾಣ ನಿಂದ್ರು, ನಾವೆಲ್ಲ ಬಗೆಹರಿಸ್ತೀವಿ.
ಹಾಂ ರೀ,
ಹೇಳೋದ್ ಕೇಳು. ಆ ಸಾತಪ್ಪಣ್ಣ ಫೋನ್ ಹಚ್ಚಾನ, ನಿನ್ನ ಕೆಲಸ ಅದತ್ತ ಇವತ್ತು ಎಟ್ಟತ್ತಿದ್ರು ಹೋಗ್ಬೇಕತ್ತ. ಏನೋ 5 ಗಂಟೆಗೆ 6 ಗಂಟೆಗೆ ಅವ್ರು ಟ್ರೈನಿಂಗ್ ನಡ್ದಾರಂತ ಅಗ್ಗಣ ಗಾಡಿಗೆ, ಅವ್ರ ಕೂಡ ಕೆಲಸ ಅದ, ನೀ ಕೆಲ್ಸಕ್ಕೆ ಹೋಗ್.
ಹಾಂ ರೀ. ಓ ಅದು ನಮ್ದು ಏನು ಟೆನ್ಷನ್ ತಗೋಬೇಡ್ರಿ, ನೀವು ಏನು ಬೇಕಾದ್ ಮಾಡ್ಕೊಂಡ್ ಬಿಡ್ರಿ ಕಡೆ.
ಹಾಂಗಾಲು ನಾ ಹೇಳೋದ್ ಅರ್ಥ ಆಗ್ಲಕತ್ತದಿಲ್ಲ.
ಹಾಂ ರೀ, ಹಾಂ ರೀ, ಅರ್ಥ ಆಗ್ಲಿಕತ್ತ ಹೇಳ್ರಿ.
ಏ ಹೋಲ್ ಬಿಡ, ಏನ್ ಹೇಳಿದ್ ಕೇಳಂಗಿಲ್ಲ ಅವನ ಅವನ ಅದನ್ನ ಹೋಗ್ ಬಿಡಪ್ಪ ನೀವು ಹೋಗ್ ಶಾನೆದ್ ಹೋಗ್
ಆಯ್ತು, ಹೋಗ್ತೇವ್ರಿ, ನೀವು ಏನು ಬೇಕಾದ್ ಮಾಡ್ಕೋರಿ.
ಹೋಗ್.
ಹೋಗ್ಯಾವ ಹೆಂಗೋ ವೈನಿ ಉಪವಾಸ ಕಳ್ಸಿದ್ಲು, ನೀರ್ ಉಂಡಿ ಇಲ್ಲ.
ಯಪ್ಪ ಏನಾದ್ರು ಮಾರಿ ಬೆಂಕಿ ಹಚ್ತಯಪ್ಪ, ಹೊಳೆ ಮನೆಗೆ ಹೋಗಿ ನಾವು ಉಣೋದು ಬೇಡ ತಿನ್ನೋದು ಬೇಡ. ಮೊದಲ ಆಕೆ ನಿರ್ಮಲ ಅವ್ನ ಗಂಡ ಕುಡ್ದು ಭಾಳ ಕಿರಿಕಿರಿ ಮಾಡಂಗೆ ಕಾಣ್ತಾನ. ಒಳ್ಳೆ 6 ತಿಂಗಳು ಏನು 3 ತಿಂಗಳಾಯ್ತು ಮಗಳು ಫೋನ್ ಹಚ್ಚಿಲ್ಲ. ತಂದಿದ್ದು ಎಲ್ಲ ಬಿಟ್ಟಾಕು. ಎಲ್ಲಿ ಆಕಿ ಹಿಂಗೆ ಬಟ್ಟು ಮಾಡಿ ಮಾಡಿ ಮಾತಾಡೋದು ಯಪ್ಪ, ಆಕಿನ ಮಾರಿಗೆ ಬೆಂಕಿ ಹಚ್ಚಲು ಸಾಕಾಗ ಜೀವ. ಏನ್ ಬೇಕಾದ್ ಮಾಡಾಳಕ ಅವ್ರಿಗೂ ನಮ್ಮಂತ ತಾಯಿ ಇರ್ತಾಳ. ಅವ್ರ ಒಟ್ಟ ಅತ್ತೆ ಅನ್ನಂಥದ್ದು ಈಗಿನ ಕೆಲವು ಸ್ವಸ್ಥರಿಗೆ ಖಬರೇ ಇಲ್ಲ. ಅತ್ತೆ ಅಂದ್ರೆ ಅವ್ರ ಕಾಲನ ಚಪ್ಪಲ್ ಇದ್ದಂಗ ಆ ನಮ್ಮನ್ನ ಮಾತಾಡ್ತಿರ್ತಾರ ಅವ್ರು. ಅದು ತೆರೆಗೆ ಇಟ್ಕೋದ ಬೇಡ. ಮೊದಲು ಅಕ್ಕಂಗ್ಯಾರದು ನೋಡಿ ಹೋಗಿ. ಮೊದಲು ಅಕ್ಕಂಗ್ಯಾರ ತಣ್ಣಗಿದ್ದಾರ ಅಂದ್ರೆ ನಮ್ಮ ಮನೆ ತಣ್ಣಗಿರ್ತದಪ್ಪ. ಇವ್ದು ಕೂಡ ಬೆನ್ನ ಹತ್ಕೋತ ಕೂತಾರ ಹ್ಯಾಂಗ? ಆಕಿ ಯಾರಿಗೆ ಅಂಜಂಗಿಲ್ಲ. ಅದು ನಿಮ್ಮ ಅಣ್ಣ ಬಿ ನಾಯಾಗಿ ಬಿಟ್ಟದ. ಆಕಿನ ಮಾತು ಕೇಳ್ಕೊತ ಹೋಗಲ್ನಾಕ ಇದ್ರ ಇರೋದಕ್ಕೆ ಇರ್ಲಿಕ್ಕೆ ಬಿಡಲ್ದಾಕ. ನಾ ಇರ್ತೀನಿ ನಿಮ್ಮ ಜೋಡ. ಅವನಿಗೆ ಎಲ್ಲರ ಜರ ಕೆಲಸ ಹಚ್ಚು ಬಡದು ಬಾ,
ಅದು ಇಲ್ಲಿ ಯಾಕೆ ಚಿಂತೆ ಮಾಡ್ತೀನಿ ನಡಿ, ಆ ತಂಗಿ ಫೋನ್ ಹಚ್ಕೊಡ್ತೀನಿ ಬಾ, ಮಾತಾಡಂತ ಬಾ.
ಹಚ್ಚು ಕೊಡು ಬಾ.
ಕುಂದ್ರ ಹಚ್ಕೊಡ್ತೀನಿ ತಂಗಿ ಫೋನು, ಮಾತಾಡು ಏನಂತಲ್ಲ ನೋಡು.
ಹಚ್ಚುತ್ತಾರಪ್ಪ ಏನಂತ ನೋಡ್ತೀನಿ ತಾ ಜರ ಫೋನ್ ರೇ ಹಚ್ಚುತ್ತಾ ಏನ್ರ ಮಾಡಾನಪ್ಪ. ನಮ್ಮ ಹೆಣ್ಮಕ್ಳು ಸುಖ ಎಲ್ಲ ಬಂದದ್ ಕೇಳಿ ಸುಖ ಅದ ಏನ್ ಸುದ್ದಿ ಸಾಕಾಗ ಜೀವ.
ಏನ್ ಕಿರಿಕಿರಿ ಎಲ್ಲ ಏನು
ಇಲ್ಲ ಅವ ನಿಮ್ಮ ಅಣ್ಣನ ಬಲ್ಲದ ಏನಿರೋದ ಅವ ಒಟ್ಟ ಕೇಳಂಗಿಲ್ಲ ಯಾರ ಮಾತ, ಹೆಂಡತಿ ಮಾತೆ ಕೇಳ್ತಾನ.
ಅಲ್ಲ ತಂಗಿ, ಆರಾಮದೇವ? ನಾನು ಆರಾಮದೇವ. ಅವ ಮಾತಾಡದಂತ
ಅಲ್ಲ ಯವ್ವ ಆರಾಮದಿ? ಯಾಕೆ ಅಳ್ಳಗತ್ತಿದ್ಯಾಕ? ಏನಾಯ್ತು? ಹಾಂ ಕುಡ್ದು ಬಂದು ಹೊಡಿತಾನ ಯಾಕತ್ತೆ? ಅವನಿಗೇನು ಕಮ್ಮಿ ಬೀತತ್ತೆ? ಮೂರಾದಿ ಮಣ್ಣ ಎದಕ್ಕೆ ಹೊಡಿತಾನ ನಿನಗೆ? ಎದಕ್ಕೆ ಹೊಡಗ ಎದಕ್ಕೆ ಕಿರಿಕಿರಿ ಮಾಡ್ತಾನೆ ತಾಯಿ? ಹ್ಞೂ ದಿನಾನು ಕಿರಿಕಿರಿ ಇದ್ದಿದ್ದೆ. ಹ್ಞೂ ಬಂದಾರ ಬಾ ಮತ್ತೆ ಕಡೆ ಒಂದು 4 ದಿನ. ಹಾಂ ಮನೆ ಅಂತ ಒಂದು ಏನು ಮಾಡ್ತಿ ಬಾ, ಆಕಿನ ಹಣಿ ಬರ್ಕತ್ತದ ನಮ್ಗೆ, ಆಕಿನ ಕಿರಿಕಿರಿ ತೊಂದು ನಿನಗೇನು ಮಾಡೋದದ? 4 ದಿನ ಬಾ, ನೀನ ಇದ್ದೀನಿ ನಾ ಯಾರ ತಕ ಬರೋದು ಹೋಗೋದವ. ಮುಂದೆ ನಾ ಸಾತು ಮರುದಿನ ದೇವ್ರ ಹಣ ಮ್ಯಾಗ. ಹಾಂ ಆಯ್ತು ತಗೋ. ಹ್ಞೂ ಕಳಿಸ್ತೇನೆ ಅಣ್ಣಗಾರ ಕಳಿಸ್ತೇನೆ, ಇದಕ್ಕೆ ನಾವು ಇಬ್ರು ಕಲ್ತೆ ಬರ್ತೇವೆ ತಗೋ. ಆಯವ. ಹ್ಞೂ ಹ್ಞೂ
ಸಾಕ್ತಾ, ಅವ್ರದ್ದು ಕಿರಿಕಿರಿ ಭಾಳ ಆಗೈತಿ. ಏನು ಅಂತ ಕೇಳಿಬಿಡು ಇನ್ನೊಂದ್ಸಲ ಅವ್ರದ್ದು.
ಇಕ್ಕಟ್ಟು ಯಾಕೆ ಮಾಡ್ತೇಯಪ್ಪ?
ಇಡು ಫೋನ್ ಇಡು. ಏನು ಕಿರಿಕಿರಿ ಯಾರ್ದಂತ ಕೇಳೋನು? ಮನ್ಯಾಗ ಕಿರಿಕಿರಿ ಅಲ್ಲಿ ಮಾಡಿಕೊಟ್ಟೆ ಅವ್ರದ್ದು ಕಿರಿಕಿರಿ.
ಹೊಡ್ಲಿತನದ ದಿನ ಕುಡ್ದು ಬಂದು ಅಳ್ಳಗತ್ತವ ಸವನ ಗಳಾಸಿ ಹ್ಯಾಂಗ ಮಾಡೋದು?
ಏನು ಹೆಂಗೆ ಮಾಡೋದು? ಕರ್ಕೊಂಡು ಇಟ್ಕೊ ನಾ ಒಂದು 15-20 ದಿನ ತಿಳಿಲ್ಲ ಅವ್ರಿಗೆ. ಏಟಂತ ತಡ್ಕೊಂತಾನ ಮನುಷ್ಯ?
ಇನ್ನು ಕಿತ್ಕಿತ್ವ ಏನು ಮಾಡ್ಬೇಕು ಯಪ್ಪ? ಎಂಥದ್ರ ಸಿಕ್ಕ ಕುಂತತಿ.
ಹಾಂ, ಆ ದೊಡ್ಡ ಅಣ್ಣದ್ದು ಅದ ಅವ ಹೋಗ್ಯಾನ, ಅವನಿಗೆ ಚಿಂತಿಲ್ಲ, ಇವ್ ಸಣ್ಣವನಿಗೆ ಚಿಂತಿಲ್ಲ, ಒಬ್ಬನ ಸಾಯ್ಲಿ.
ನೀ ಏನು ಸಾಯಕ್ಕೆ ಹೋಗ್ಬೇಡ, ಬದ್ಕಕ್ಕೆ ಹೋಗ್ಬೇಡ, ಇರಲಿ ನಮ್ದು ಕಷ್ಟ ನಮಗೆ ದೇವ್ರಿಗೆ ದೇವ್ರ ಹಣ ನಮ್ಮ ಬೆನ್ನಿಂದ. ಒಂದು ಕೆಲಸ ಮಾಡು, ಆಕೆಗೆ ಸಣ್ಣ ಆಕೆಗಿಡ ಫೋನ್ ಹಚ್ಬೇಕಿಲ್ಲ, ಆಕೆ ಹಂಗಾರ ಕೇಳ್ತೀನಿ.
ಈಗ ಹಚ್ಚಿದ್ರ ಅವ್ರದ್ದು ಆಕಿಂದ ಒಂದು ಎಲ್ಲಿ ಕಿರಿಕಿರಿ ಕೇಳ್ತಿ, ಈಗಿಂದ ಕೇಳಿ ಸಾಕಾಗೈತಿ ಬಿಡು.
ಏ ಅವ್ರ ದಿಕ್ಕಿನ ಹಂಗಿಲ್ಲ, ಅವ್ರ ದಿಕ್ಕಿನ ಹಂಗಿಲ್ಲ ತಾರೋ ಹಚ್ಚಿ ಒಂದು ಒಂದು ನಿಮಿಷ ತರ್ರಿ ಯಪ್ಪ.
ಈಗ ಸುಮ್ ಕುಂದ್ರಿ.
ಹಂಗ್ಯಾಕೆ ಮಾಡ್ತೀರಿ? ಹೆಣ್ಮಕ್ಳಿಗೆ ಮಾತಾಡ್ಲಕ್ಕೂ ಕಾಳನ ಒಂದು ಫೋನ್ ಸ್ವತಂತ್ರ ಇಲ್ಲ, ನನಗೇನು ಹಚ್ಚಕ್ಕೆ ಬರೋದ ಬಿಡೋದ, ಹಂಗ್ಯಾಕೆ ಮಾಡ್ತೀರ ಯಪ್ಪ? ಹಚ್ಚಿ ಕೊಡ್ರಿ ಜರ. ಹೆಣ್ಮಕ್ಳು ಹಡ್ದಾರ ಸಂಗಟಿ ನಿಮ್ಗೆ ಏನು ಗೊತ್ತಯಪ್ಪ? ಏನ ನೀವು ನಾಳೆ ಲಗ್ನ ಮಾಡ್ಕೋರಿ, ನಿಮ್ಮ ಹೊಟ್ಟೆಲೆ ಹುಟ್ಟೋದು ಹೆಣ್ಣಂದ್ರೆ ಗೊತ್ತಾಗ್ತದ.
ತೋ ನಾ ಮಾತಾಡಲಿ, ನೀನೇ ಮಾತಾಡು.
ಎತ್ತೇಳ.
ಎತ್ತೆಳ ಮಾತಾಡು.
ಅಲ್ಲ ಆರಾಮದಿರಿ?
ಹ್ಞೂ, ನಾ ಆರಾಮದೀನಿ, ನೀ ಆರಾಮದಿಲ್ಲ? ಹ್ಞೂ, ಎಲ್ಲೋಗ್ಯಾನ ನಿನ್ನ ಗಂಡ? ಆರಾಮನಾ? ಹಾಂ, ಆರಾಮರ ಇದ್ದಿರಲ್ಲ. ಏನಿಲ್ಲ, ನನ್ನ ದನಿಗೆ ಏನಾಗ್ತದ? ಅಕ್ಕಗೆ ಫೋನ್ ಹಚ್ಚಿದ ಈಗ. ಏನು ದಿನಾ ಬಂದು ಕಿರಿಕಿರಿ ಅತ್ತ, ರಾತ್ರಿ ಆಗಲ್ಲ ಕಿರಿಕಿರಿನತ್ತ, ಹೊಡಿ ಹೊಡಿ ಹೊಡಿತಾನತ್ತ, ಕುಡ್ದು ಬಂದು ಇದು ಮಾಡ್ತಾನತ್ತ. ಅಕ್ಕ ಫೋನ್ ಹಚ್ಚಿದಳು, ಆಕಿಗೆ ಹಚ್ಚಿ ಮಾತಾಡಿ ನಿನಗೆ ಹಚ್ಚಿದ. ಹ್ಞೂ ಹ್ಞೂ, ಅದೇ ಯಾವಾಗ ಬರ್ತಿ?
ನೀ ಯಾಕೆ ಬರ್ತೀವ? ನಿಂದ್ರ ಆರಾಮೈತಿಲ್ಲ?
ನೀ ಆರಾಮಿದ್ರಿ ಇರ್ರಿ ಅವ್ವ. ಇಲ್ಲ, ಆಕಿಂದೇನು ತಂದಿದ್ದಿ? ಆಕಿಂದ ಕಾಲಾಗ ನೀವು ಯಾಕೆ ಬರೋದು ಬಿಡ್ತೀರಿ? ಆಕಿ ಹಂಗೆ ನಾಯಿ ಕಟ್ಟಳಕಿ ಬಾಯಿಗೆ ಮಾಡೋದೇನದ? ಇರ್ಲಿ, ಅಂತ ಅತ್ತಿಗೆದಾರ ಕೂಡ ಸುಧಾರಿಸ್ಕೊಂಡು ಹೋಗೋದು ಮಾಡೋದೇನು? ಎಲ್ಲ ಅತ್ತಿಗೆದಾರ ಚಲೋನೇ ಸಿಗ್ತಾರ, ಅತ್ತಂಗಿ ಮರ್ತದ ಮ್ಯಾಗ ಒಬ್ರು ಹಂಗ ಒಬ್ರು ಹೆಂಗೆ ಇರ್ತಾರೆ, ಮಾಡೋದೇನು ಅಂತದ್ದು ಗಂಟೆ ಬಿದ್ದದ ಅದ್ರ ಕೂಡ ಜೀವನ ಮಾಡ್ಕೊಂಡು ಹೋಗೋದು. ನೀ ಆಕಿದೇನು ಹಿಡ್ಕೊಂಡು ಕುಂದ್ರಬೇಡ್ರಿವ. ಬಾ, 4 ದಿನ ನೀನು ಬರ್ತೀನಿ ಅಂದ್ರೆ ಆಕೆ ತಂಗಿಗೂ ಕರ್ಕೊಂಡ್ ಬರ್ತೀನಿ. ಸಾರಿ ಕರ್ಕೊಂಬಂದಂದ್ರೆ ಕಳ್ಸಲ್ಲ, ಬ್ಯಾಸರ ಆಗ್ಯದ ಅದ್ರದ್ದು ಕಿರ್ಕಿರಿ ನನಗೂ. ಅವ ಎಲ್ಲ ಬಿಟ್ಟು ಚಲೋ ಇರ್ತೀನಂದ್ರೆ ಕಳಿಸ್ತೀನಿ, ಇಲ್ಲಾಂದ್ರೆ ಕಳ್ಸಂಗಿಲ್ಲವ.
ಆರಾಮಿದ್ರ ಸಾಕವ, ನಿಮ್ಮ ಮನೆ ನೀವು ಇದ್ ಬಿಡ್ರಿ, ಬರಬೇಡ್ರಿ ಇಲ್ಲಿ ಸುಮ್ಮನೆ ಕಿರಿಕಿರಿ.
ಅಯ್ಯ ಅಣ್ಣ ಯಾಕೆ ಹಂಗಲ್ಲಕತ್ತಾನಂದ್ರ ಆಕಿ ಮನ್ಯಾಗ ಇವತ್ತನ ಕಿರಿಕಿರಿ ಮಾಡ್ಯಾಳ. ಉಣ್ತಿರ ಉಳ್ಳಿ ಉಣ್ರಿ, ಎದಕ್ಕೆ ಎದ್ದು ಹೋರಿ, ಕೊಂಬೆ ಮ್ಯಾಗ ಹೋಗಿ ಕುಂದಿರ್ತಾಳೆ, ಎಲ್ಲ ಅಲ್ಲೇ ಇದೆಲ್ಲ ಇಟ್ಟಿಟ್ಟು.
ಹ್ಞೂ, ಮತ್ತೆ ಅವ್ರ ಮನ್ಯಾಗ ಅವ್ರು ಚಂದ ಇರ್ತಾರ, ಸುಮ್ಮ ಅವ್ರಿಗೆ ಕರ್ಕೊಂಬಂದಿ ಅಲ್ಲಿ ಅದು ಅವ್ರಿಗೆ ಕಿರಿಕಿರಿ.
ಹ್ಞೂ, ಇಲ್ಲ ನಮ್ಮ ಮತ್ತೆ ನೀವಿಡ್ ಜೀವನ ಸಣ್ಣ ಮಾಡ್ಕೋಬ್ಯಾಡ್ರಿ ಅಂತಾನ, ನಿಮಗೆ ಯಾಕೆ ಬರಬೇಡತ್ತಾನವ. ಹ್ಞೂ, ಆಯ್ತು ಆಯ್ತು, ಬಾ ಬಾ, ಆಕೆ ಅಕ್ಕ ಕರ್ಕೊಂಬರ್ತೇವೆ ಬರ್ರಿ. ಮತ್ತು ಅಕ್ಕ ತಂಗ್ಯಾರ ಕಷ್ಟ ಸುಖ ಕೇಳ್ಕೊರಿ ಬರ್ರಿ. ಹ್ಞೂ ಆಯ್ತು, ಇಲ್ಲ.
ನಿಮ್ಮ ಮನ್ಯಾಗ ನೀವು ಚಂದ ಇದ್ದ ಸಾಕು, ಇದ್ ಬಿಡ್ರಿ ಅಲ್ಲಿ ಸುಮ್ಮ.
ಹ್ಞೂ, ಅದು ಕಟ್ ಮಾಡಿ ಕಟ್ ಆಗ್ಯದಿಲ್ಲ ನೋಡಿ ಕೇಳಿಸ್ಕೊಂಗ್ರ.
ಆಗೇತು ಕೇಳಿಸ್ರಿ, ಏನು ಮಾಡ್ತ
ಹ್ಞೂ, ಅದೇ ಅಂದಳಕಿ, ನಾ ಏನು ಅಲ್ಲೇ ನಿರ್ಲಿಕ್ಕೆ ಬರ್ತೀನೇನ, ನಾವು ಚಲೋ ಇದ್ದೇವೆ, ನಮ್ದೇನು ಕಷ್ಟ ಇಲ್ಲ, ಆಕಿಂದ ಒಬ್ಬಾಕಿದೆ ಕಷ್ಟ, ಆಕಿಗೆ ಮಾತಾಡ್ಸಕ್ಕೆ ಬರ್ತೀನಿ ಅಂತ ಕರ್ಕೊಂಬರ್ತೀವಿ ಅಲ್ಲಕತ್ತಾಳ. ಕರ್ಕೊಂಬರಮೇನು ಮನೆಗೆ ಹೋಗಿ ನಾವೇ ಜಾಡ್ಸಿ ಜರ ಜರ ತಾಕೀತ್ ಕೊಟ್ಟು ಬರಮ್ಮ, ಎದಕ್ಕೆ ಕರ್ಕೊಂಬರಮ್ಮ ಸಮಯ ಇಲ್ಲಿ ಕಿರಿಕಿರಿ.
ನಾ ಎಲ್ಲ ವಿಚಾರ ಮಾಡ್ತೀನಿ. ಒಂದ್ ಸ್ವಲ್ಪ ನಾನು ಒಬ್ಬನಿಗೆ ಸ್ವಲ್ಪ ಸ್ವಲ್ಪ ಕುಲ್ಲ ಬಿಡಿ, ಈಗ ಟೆನ್ಷನ್ ಭಾಳ ಆಗೈತಿ ಹೋಗಿ.
ನಾನೇ ಎದ್ದು ಹೋಗ್ತೀನಿ, ಚಾಗಿ ಮಾಡ್ತಾ ಏನು ಮಾಡ್ತಾ ಏನು ಹೋಲೇನು ಸುಮ್ಮನೆ
ಆಕೆ ಮಾಡಂಗಿಲ್ಲ, ನೀನ ನಿಂದ ಏನೈತಿ ನೀ ಮಾಡ್ಕೊಂಡ್ ಕುಡಿಯೋ ಉಣ್ಣು, ನಿಂದ ನೀ ಮಾಡ್ಕೊಂಡು ಉಣ್ಣು ಹೋಗು.
ನಾನೇ ಹೋಗ್ತೀನಿ ತಗೋ.
ಸ್ವಲ್ಪ ನನಗೆ ಕುಲ್ಲ ಬಿಡು, ತಲಿ ಭಾಳ ಗರಂ ಆಗೈತೆ ನನಗೆ.
ಹ್ಞೂ, ಇಲ್ಲ ಅವ ಕರ್ಕೊಂಡ್ ಬಂದಾರ ಏನು ಮಾಡಮಪ್ಪ, ಉರುವ ಕಟ್ಟಿಗೆ ಎಲ್ಲಿ ಉರ್ಬೇಕು ಅಲ್ಲೇ ಉರ್ಬೇಕು, ಅಲ್ಲೇ ಅಕ್ಕಲ್ ಉರ್ಸ್.
ಹೋಗಿ ನೀವು ಹೋಗಿ ಸಾಕು, ಮತ್ತೆ ಜಾಸ್ತಿ ಮಾತಾಡೋ ಹೋಗೋಣ, ಮೊದ್ಲ ಟೆನ್ಷನ್ ಆಗೈತೆ ನನಗೆ.
ಏನ್ ಮಾತಾಡ್ದೆ ಹೆಣ್ಮಕ್ಳು ಕೂಡ ಹೇಳ್ತಾನ ಆರಿಗಿಡ್ ಕರ್ಕೊಂಬಂದ್ ತಂದಿಕ್ಕರ ನನಗ್ ಮೂಳ್ ಮಾಡ್ಬೇಕಂತ ನೀವೇ ಮೂರ್ ಮಂದಿ ಇದು ಆಗಿರ ನನಗ.
ನಾ ಏನು ಮಾತಾಡ್ದೆ? ನಾನು ಹೆಣ್ಮಗ ಕೂಡ ಮತ್ತೆ ನಾನು ಹೆಣ್ಮಗ ಕೂಡ ನಾ ಫೋನ್ಯಾಗ ಮಾತಾಡ್ಬಾರ್ದ ಏನು?
ಬುಳು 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 ಮಾತಾಡಕತ್ತಿದಲ್ಲ, ಇಲ್ಲೇ ನಿಂತ್ ಕೇಳ್ಸ್ಕೊಕತ್ತೀನ ಎಲ್ಲ.
ಏ ನೀ ಕೇಳಿಸ್ಕೊಂಡ್ರೆ ಕೇಳಿಸ್ಕೊಂಡಿ, ನಿನಗೆ ಹಂಚಿ ಮಾತಾಡ್ಲೆ ಏನ್ ನನ್ನ ಮಕ್ಕಳು ಕೂಡ?
ಆರಿ ಯಾರು ಕರ್ಸ್ಬೇಡ ನೀ, ಈಗ ಹೇಳ್ತೀನಿ ಯಾರ್ ಮಾಡ್ಬೇಕಿಲ್ಲಿ?
ಏಯವ್ವ, ನಿನ್ನ ಮನೆಗೇನ ಅವ್ರೇನು ವರ್ಷ 6 ತಿಂಗಳು ಇರ್ಲಾಕ ಬರಲ್ಲ. ನನ್ನ ತಾಯಿ ತಾಯಿ ಇದ್ದೀನಿ ಬಂದು 4 ದಿನ ನಿಂತು ಹೋತಾರ. ನೀ ಮಾಡ್ಲಿಕ್ಕೆ ಬಿಡು, ನಾ ಮಾಡಿ ಹಾಕ್ತೇನೆ ನನ್ನ ಮಕ್ಕಳಿಗೆ. ನಿಂದೇನ್ ನಡ್ದದ?
ಹಾ ಮಾಡ್ ಹಾಕು, ನನಗೇನ್ ಹೇಳೋದಿಲ್ಲ ಈಗ.
ಹ್ಮ್, ನಿನಗೆ ಕೇಳಿ ನೀ ಎಲ್ಲದಕ್ಕ ಮೀರ್ನೆ ನಿಂತು ಬಿಟ್ಟಿದ್ದೀನಿ, ನಿನಗೆ ಕೇಳ್ಕೊಲಿ, ನನ್ನ ಮಕ್ಕಳಿಗೆ ನಾ ಮಾಡಿ ಹಾಕ್ತೀನಿ.
ಆಕಿ ಯಾರ ಅವ್ರ ಬರಾರ ನೀನೇ ಮಾಡ್ ಹಾಕು.
ಥೋ, ಇವನು ಮತ್ತೆ ಜಗಳ ಆಡಕತ್ತಾರಲ್ಲೋ ಮನೆ ಮನ್ಯಾಗ ಇವ್ರು ಹೋಗಿ. ಏನ್ ಮನಸ್ಸು ಆಗೈತಿ ಇವ್ರು ಸುಮ್ಮನೆ ಕಿರಿಕಿರಿ.
ನಾ ಇರತಕ ನನ್ನ ಹೆಣ್ಮಕ್ಳಿಗೆ ಮಾತಾಡೋ ನಾಜುಕಿಲ್ಲ. ನೀ ಹೇಳ್ತೀನಿ ಈಗ ನಾನು ನಿನ್ನ ಭಾಳ ಆಗ್ಯದ ಬೆಲ್ಲ ಹೇಳಕತ್ತೀನಿ ನಾ.
ಯಾಕೆ ಏನದ? ಯಾಕ್ರಿ ವೈನಿ, ಏನಾತು?
ಏನಾಯ್ತಂದ್ರ ನಿಮ್ ತಂಗಿದಾರ್ ಕರ್ಸ್ತೀರಿ, ನಾ ಏನ್ ಮಾಡಬೇಕ ಇಲ್ರಿ?
ಏನ್ ಮಾಡ್ಬೇಕಂದ್ರ ಬರ್ತಾರ ಅವ್ರು, ಈ ಮನೆ ಹಾಕೈತೆ ಅವ್ರದ್ದು, ಬರೋರು ಅವ್ರು. ಬರಬೇಡ ಅಂದ್ರೆ ಹೆಂಗ? ನೀವು ನಿಮ್ ತಾರ್ ಮನೆಗೆ ಹೋಗಲ್ಲ?
ನಾ ಹೋಗಲ್ರ, ಯಾರಿಗತ್ತಿಲ್ಲ ರೀ. ನೀವೇನ್ ಹೇಳಕತ್ತೀರಿ ನನಗ್ ಬಂದಿ?
ನೋಡ್ಬಾ ಇದನ್ನ ಕೈ ಎತ್ತದು
ಆವಾಜ್ಗಪ್ಪ ನೋಡು ವೈನಿ,
ಏನ್ ಆಜ್ಗಪ್ಪ ಈಗ ನೋಡ್ ಮತ್ತೆ ಬಿಟ್ಟೆ ಇದ್ರಲೇನೆ ಈಗ.
ಇಷ್ಟ ದಿನ ವೈನಿ ವೈನಿ ಅಂತ ಮರ್ಯಾದೆ ಕೊಟ್ಟಿನಿ, ಇಲ್ಲ ಅಂದ್ರೆ ಮತ್ತೆ ಬ್ಯಾರೆನ
ಯವ್ವ,
ಏನವ ಏನವ ಅಂತೀರಿ?
ಆಗತ್ತ ನಮ್ಗ.
ಯಾರ್ ಮಾಡ್ಬೇಕ್ ನಿಮಗೆಲ್ಲ?
ಯಾರು ನೀ ಏನ್ ಮಾಡಾಕದಿ? ಏವ ನಾವ್ ಮಾಡ್ಕೊಂತಿದ್ದೇವ್, ಸುಮ್ ಕುಂದ್ರನಿ.
ಅವ್ರು ಬಂದ್ರ ಅವ್ರದ್ದು ಮಾಡ್ಕೊಂತಾರ, ನೀವೇನ್ ಮಾಡಂಗಿಲ್ಲ ಅವ್ರಿಗೆ.
ಹಾ, ಮಾಡಂಗಿಲ್ಲ ನೀವೇನು.
ಇವ ಇದಂತ ಕೊರಂಬತ್ತು ಅಯ್ಯಪ್ಪ, ಈಕೆ ಇರ್ಗುಡ್ತಾಳ, ಎಲ್ಲರಿಗೂ ನುಂಗ್ತಾಳ ಅನ್ಬೇಕಿಕ್ಕಿ. ಈ ನಮ್ಮನೆ ಯಾಕೆ ಮಾಡಕತ್ತಾಳ ತಿನ್ನ?
ನೋಡು ವೈನಿ, ಇರಂಗಿದ್ರೆ ಇರ್ರಿಲ್ಲ ಹೋಗ್ಬಿಡ್ರಿ. ನಮ್ಮನ್ನ ಹೇಳುದನ್ನ ನಾ ಹೇಳುದನ್ನ ಎರಡು ಒಂದೇ. ಇರಂಗಿದ್ರೆ ಇರಲ್ಲ ಹೋಗ್ಬಿಡ್ರಿ.
ಈ ಇದ್ಯಾಕೆ ಹೋತದ ಯಪ್ಪ, ನಮಗ್ ಕಳ್ಸಕ್ ಕೂತದ ಇದು ಹೋಗಂಗಿಲ್ಲ.
ನೀವ ಹೋರ್, ನನಗ್ ಯಾಕೆ ಹೋಗಂತೀರಿ? ಈ ಮನ್ಯಾಗ ಮಾಡ್ ಉಳುಕ್ ಬಂದಿನ ಯಾರು ಗೊತ್ತಿಲ್ಲ, ನಿಮ್ ತಂಗಿದವ್ರ ಗೊತ್ತಿಲ್ಲ.
ನೋಡು
ಒಂದೊಂದ್ ದಿವ್ಸ ಇದ್ದಿ ಬರೋದಿಲ್ಲ ನಮ್ಗ.
ನೋಡು ನೋಡ್, ನನ್ನ ಹೆಣ್ಮಕ್ಳಿಗೆ ಅನ್ಬೇಡಿ. ನನ್ನ ಹೆಣ್ಮಕ್ಳ ಕಷ್ಟ ನಿನಗಿಲ್ಲ. ಕುಡ್ಕ ಗಂಡದಾರ ಕೂಡ ಜೀವನ ಮಾಡ್ತಾರ ನನ್ನ ಹೆಣ್ಮಕ್ಳು, ನಿನ್ನಂಗಿಲ್ಲ.
ಚಲೋ ಮನಿ ನೋಡ್ಕೊ ಕೊಡ್ಬೇಕವ.
ಅಯ್ಯ, ನಿನಗೆ ಎಂತ ಮನೆ ನೋಡ್ಕೊಟ್ರ ಎರಡು ಕಮ್ಮಗಿದ್ದೆ ನೋಡಿ ಅವನಿ. ಆ ನಾವ್ ಚಲೋನೇ ಇದ್ದೇವಲ್ಲ, ನೀ ಎರಡು ಕಮ್ಮಗಿದ್ದೆಲ್ಲ. ಎಲ್ಲ ನಿನ್ನ ನಾಲ್ಗೆ ಸೇದಲಿ, ನಿನ್ನ ನಾಲ್ಗೆ ಅದ ಏನು ಹುಡುದು ನಾಲ್ಗೆ ಅದ ಬಾಯಾಗ ಯಾವ ನಿನ್ನಂಗೆ ಹೆಣ್ಣವ ಅವನು, ನನ್ನಂಗೆ ಹೆಣ್ಣವಲ್ಲ, ಬರ್ತಾ ಹೋತಾವನಲ್ಲ ಯಾವ ಪುನತ್ ಗಿತ್ತಿ.
ನೀವ್ ಅನ್ಕೋರವ, ನನಗ್ ನಡೆಯಲ್ಲ.
ಏ ನಡಿಯೋ, ಸುಮ್ ಕುಂತಾಗೆಲ್ಲ ಇದು ಯಾಕ ಬಾಳ ಆಗ್ತಿದ, ನಡಿ
ಇಲ್ಲ
ಎಲ್ಲ ನಿಮ್ದು ಬಾಳ ಆಗ್ಯದ ಯಾಕೋ.
ಹೇಳ್ತೀನಿ ನಡಿ ಅನ್ನಾಗ.
ಇಲ್ಲಿ ಕೇಳು, ಆಕೆ ತರಬೇಡ ಅಂತಾಳ ಹೊಟ್ಟೆ ಏನ್ ಈಕಿನ ತಣ್ಣಗಿರಾಳ ಆಕೆ ಮನ್ಯಾಗ.
ಹೌದು, ನಮ್ದ ಬಾಳ ನಿಂದ ಕಡಿಮೆ ಆಗೈತಾಳವ, ನಡಿ.
ಆಯ್ತು, ನೀ ಒಂದ್ ಕೆಲಸ ಮಾಡು, ನಮಗಂತರ ಅವ್ರ ಮಣಿಲಾರ್ದ ಕುಂತಾರ, ಅಲ್ಲಿ ಬಂದ್ ಕೇಸ್ನಾರ ಅವ್ರ ಗಾಡದಾರ ತಾಕೀತ್ ಮಾಡಬಾ, ನೀನೇ ಏನ್ ಮಾಡ
ಮಾಡ್ತೀನಿ ನಡ್ರಿ, ನೀ ಯಾಟ ಯಾಟ ಕಂಜಗತ್ತೀರಿ?
ಮಾಡಬಾ ನೋಡ.
ನಡೀರಿ ನಡ್ರಿ.
ನೋಡು ಎಲ್ಲರ್ಕ ತಯಾರಾಕಿ
ನಡಿ ಹಂಗಾರ ಅಕ್ಕಿನ ಕರ್ಕೊಂಡ್ ನಡಿ, ಸುತ್ತ ಮೇಲೆ ಅವ್ರ ಸಂಸಾರ
ಬಾ ಬಾ, ಸುದ್ದಿ ಮಾಡಬಾರ್ದ
ನಡ್ರಿ ಮತ್ತ ನಡ್ರಿ ನಡ್ರಿ.
ಬಾ ನಮ್. ಏ ಯಾಕ್ರಿ ವೈನಿ ಹಿಂಗ್ಯಾಕ್ರಿ?
ನೋಡಪ್ಪ ಆಕಿ ನಮಗ.
ಏನ್ ಹಿಂಗ್ಯಾಕ್ರಿ ಅಂದ್ರ ನಡ್ರಿ ಸೀದಾ. ಈಗ ಆರಿಗೆ ಹಚ್ಚ ಬರ್ತೀನಿ ನಡ್ರಿ, ಆರ್ ಬಲ್ಲಿ ನಡ್ರಿ ನೀವು ಸೀದಾ.
ಅರೆ ಇಲ್ಲಿ ಕರ್ಕೊಂಡ್ ಬರೋ ಮನೆಗೆ ಕೇಳೋಣ ಏನಂತ ಹೇಳಿ, ಹಂಗೆ ಹಿಂಗ ನಡ್ರಿ ಅಂದ್ರ.
ಬಾ, ನಿಂದು ಎಟ್ರ ಅದ ನೋಡಮ್ಮ, ಏನ್ ಸೊಕ್ಕ ನೀ ಖರೆ ನಮ್ಮ ಅಪ್ಪನ ಮಗಳಾದ್ರೆ ಸಂಸಾರ ಕಚ್ಚಿ ಬರ್ಬಾ, ಆಕನ್ ಗಾಡ ಕುಡಿಯೋದ್ ಬಿಡ್ಬೇಕು.
ನಾ ಅಪ್ಪನ ಮಗಳೇ ಇದ್ದೀನಿ, ನೋಡಕತ್ತ ನಡ್ರಿ ನಂದು ಹೆಂಗದ ಅಂತ.
ಬಾ
ಬರ್ ಬಡ ಬಡ, ಅವ ಹ್ಯಾಂಗ್ ಕುಡಿತಾನ, ಆಕಿನ ಕೂಡ ಹ್ಯಾಂಗ್ ಕಿರಿಕಿರ್ ಮಾಡ್ತಾನ ನೋಡ್ತೀನಿ ನಾನು.
ಹಾ ನಡಿ ಅವ ನೋಡಕಂತ ನಡಿ.
ನೋಡ್ಲಿಕ್ಕೆ ಬಂದಿದ್ ನೋಡ್ ಹೋಗವ, ಏನ್ ಮಾಡ್ತಿ ಮಾಡು.
ಕಿರಿಕಿರ್ ಮಾಡ್ತಾನ ಕಿರಿಕಿರ್. ನಾ ಹೆಂಗ್ ಇಟ್ಕೋತೀನಿ ನನ್ ಗಂಡ ನಿನ್ ಮಗಳಿಗೆ ಹ್ಯಾಂಗ್ ಇಟ್ಕೋಕ್ ಏನ್ ಆಗ್ಯದ?
ನನ್ನ ಮಗ ನಾಯಿ ಆಗ್ಯಾನ ನಿನ್ನಿಂದ, ನೀನ್ ಹಳೆ ಆಗ್ಬೇಕಲ್ಲ, ನಾಯಿ ಮಾಡಿ ಇಟ್ಟಿದ್ದೀನಿ, ಸಾರಿ ಹಿಡ್ಕೊಂಡ್ ತಿರ್ಗಾಡ್ತಾನ.
ಹಾ, ನಾ ಹೇಗೇನ ಬಾಳ
ನಡಿ ಅವ, ನಮ್ ತಂಗಿ ಬಾಳೆ ನೀರ್ ಸುದ್ದ ಮಾಡ ನಡಿ.
ಸುದ್ದ ಮಾಡ್ತೀನಿ ಬರ್ರಿ ನೋಡಕತ್ತಾರ ಅಂತ ಹೆಂಗ್ ಅದತ್ತ.
ಮಾಡ.
ಯಾಕಕ್ಕ ಮಾಮ ಹಂಗ್ಯಾಕ್ ಮಾಡ್ತಾನ ದಿನ ಕುಡ್ದು ಬಂದಿ?
ನಿಮಗೆ ಹೇಳಾರ?
ಅವ್ ಹೇಳೋಣ ಹಿಂಗ ಹಿಂಗ ಅದ ಅಂತೇಳಿ.
ಹಿಂಗೆ ನೋಡವ, ರಾತ್ರಿ ಹೊತ್ತಂದ್ರ ಹಿಂಗೆ ಕುಡಿಯೋದು, ಜಗಳ ಆಡೋದ್ ಮಾಡ್ತಾನವ. ಏನ್ ಮಾಡ್ಬೇಕ್ ನಾವ್?
ಎದ್ರ ಕಾಲಾಗ ಪಾಪ ಬಂಗಾನತ ಹಣಿತಾಳ ಚಂದ ಮಾಡ್ಕೊಂಡ್ ತಿನ್ಲಿಕ್ ಏನಾಗಿರ್ಬೇಕವ.
ಈಗ ಐತಿ, ಈಗ ಹೊತ್ ಮುಣುಗ್ತಿ, ಈಗ ಬರ್ತಾನ ಈಗ ಕುಡಿದಿ. ಹ್ಯಾಂಗ್ ಮಾಡ್ಬೇಕ್ ನಾ ಈಗ? ನೀವೊಬ್ಬರು ಬಂದಿರಿ ಇಬ್ರು.
ದಿನ ದಿನ ಕುಡಿತಾನ್ರಿ.
ಹ್ಞೂ ರೀ.
ದಿನ ದಿನ ದಾರು ಕುಡಿದು ಬರೀ ಹೊಡೆಯೋದು ಮಾಡ್ತಾನೆ ಬರೋದು.
ಏನ್ ಕೆಲಸ ಮಾಡ್ತಾನ್ರಿ?
ಏನೇ ಇಲ್ರಿ.
ನಾವ್ ಅಚಾನಕ್ಕೆ ನಿಮ್ದ್ ಹಿಂಗ್ ಸುದ್ದಿ ಕೇಳಿ ನಾವ್ ಬಂದೇವ್, ನಿಮ್ದ್ ಇಂಥದ್ ನಡ್ದಲ್ರಿ ಮನ್ಯಾಗ್ರಿ.
ಯಾವ ಹಿಂಗ ಹೇಳನ ಕಾಲಿಂದ್ರಿಲ್ಲ ಅಂದು ನನ್ ಗಂಡು ಕರ್ಕೊಂಡ್ ಬಂದನ ಹಂಗೆ. ಹಿಂಗೆ ಮಾಡ್ಬೇಕ್ ಯಾವ ಮಡ್ಸು.
ಈ ಎಲ್ಲನ್ರಿ ನಿಮ್ ಗಂಡ್ರಿ?
ಎಲ್ಲಿ ಹೋಗ್ಯಾನ್ರಿ ಈಗ?
ಹೌದ್ರಿ.
ಕೆಲಸ ಮಾಡ್ತಾನಿಲ್ಲ ಏನ್ ಮನ್ಯಾಗನ?
ಮನ್ಯಾಗನ ಯಾವ ಎಲ್ಲಿ ಮಾಡ್ತಾನ ಕೆಲಸ?
ಎಲ್ರು ಕೆಲ್ಸಿಗೆ ಹತ್ತಬೇಕಲ್ಲ.
ಏಕ್ಟಾಗ ದಾರುನ ಕುಡಿಯೋದ್ ಚಾಲು ಅದ್ರಿ.
ಹ್ಞೂ ರೀ.
ಎಲ್ಲನ್ರಿ ಅಣ್ಣಿ ಸದ ನಾ ಹೇಳ್ತೀನಿ ನೋಡಿ ಬುದ್ಧಿ ಮಾತ್ರಿ.
ನೀ ಹೇಳಕ್ ಹೋಗ ನಿಮ್ಗ್ ಬೈತಾರ ಅವ್ರು.
ನಾ ಎದ್ದಿನಲ್ರಿ, ನಾ ಸಡಕ್ ಇದ್ದೀನಿ, ನಾ ಹೇಳೋದ್ ನಂದು ಹಕ್ಕದ. ಅವನಿಗೆ ಮೈತಾನ ಎದಕ್ ಬಂದೇವ್ರಿ? ನೀವು ಸಮಸ್ಯೆ ಇದ್ದಲ್ಲಿ ಬಂದಿರ್ಬೇಕಲ್ರಿ. ನಾ ರೀ ಇಬ್ರು ಗಂಡ ಅಂತ ಎದಕ್ ಬರ್ತೇವ್ರಿ? ಇಲ್ಲಿ ಹೇಳಕ್ಕೆ ಬಂದೇವ್ರಿ.
ಬರ್ದಮ್ ಹೇಳ ಮತ್ತೆ ಇಬ್ರು ಕೂಡಿ
ಬರ್ತಾನ ಈಗ.
ಬರ್ದಮ್.
ಈಗ
ನಾತು ಕುಡ್ಕೊತ ಹೊಂಟ ಹೆಣತಿ ರೊಟ್ಟಿ ಒಣಗಿ ಮಾಡಿ ಇಟ್ಟೋಳೋ ಇಲ್ಲ, ಹೊಟ್ಟಿ ಬಗ್ಗಲಾಗತ್ತ ನನಗ.
ಏನೋ ಎಲ್ಲಿ ಹೊಂಟ್ರಿ ಅಂತಪ್ರಿ?
ನೀ ಯಾರಪ್ಪ?
ಹಾ, ಏನ್ ಸಂಸಾರ ಮಾಡ್ಕೊಂಡು ಹಿಂಗೆ ಹೊಂಟ್ರಿ, ಕುಡ್ಕೊಂಡ್ ಹೊಂಟ್ರಿ ಹೊಡಿಕೊಂಡ್ರ?
ಅರೇ ನಂಗ್ ಟೆನ್ಷನ್ದಾಗ ನಾ ಕುಡ್ಲಿಕತ್ತೀನಿ, ನೀ ಯಾರು ಕೇಳಾರು?
ಏನಪ್ಪ ಗಂಡನ ಜೋರ ಬರಲ್ಲ, ಏನ್ ಕುಡ ಮಾಡ್ತೀರಿ ಸಂಸಾರ?
ಅರೇ ಗಂಡ ಅಂತ ಸಂಸಾರ ಮಾಡೋದು ನನಗೆ ಗೊತ್ತದ, ನೀ ಯಾರು ಹೇಳಾರು?
ಅಲ್ಲ, ನಾವು ಹೇಳಪ್ಪ, ಹೇಳ ಮತ್ತೆ ಕೇಳ್ದ, ದೊಡ್ಡ ಹೇಳ ಮತ್ತೆ ಕೇಳ್ದ.
ಅರೇ ನಮ್ಮ ಮನೆ ಸಂಸಾರ ನಮಗೆ ವಜ್ಜಾಗ್ಯದ, ನೀ ಏನ್ ಕೇಳ್ತಿ?
ಮಾಡಪ್ಪ, ಮತ್ತೆ ಮತ್ತೆ ಮಾಡ್ರಿ ನೀವೇ.
ಆಯ್ತು ಬಿಡು, ನೀ ಯಾಕೆ ಕೇಳಕತ್ತಿದ್? ಅಡ್ಡ ಯಾಕೆ ನಿಂತಿದಿಲ್ಲಿ?
ಹೋಗೋ ಮಾರ, ನಿಂಗೆ ಹೋಗ್ ಹೋಗ್ ಹೋಗು.
ಅರೆ ಏ ನಿರ್ಮಲಿ ಎಲ್ಲಿದೆ?
ಬಂದ್ ನೋಡ್ರಿ ಇವಾಗ ಕುಡಿದ ನೋಡ್ ಬರ್ರ ಅಂತ ಅವತಾರ.
ನಡ್ರಿ ನೋಡೋಣ ನಡ್ರಿ. ನಡ್ರಿ ಅವ ಏನತ್ತ ನೋಡೋಣ ನಡ್ರಿ ನೋಡ.
ಇವ್ರಿಗೆ ಯಾಕೆ ಕರ್ಸಿದ? ಯಾರು ಬಂದಾರ?
ಹಿಂಗ ಹೆಂಗ್ರಿ ಮಾತಾಡೋದು?
ಹಾ
ನಾವು ತಮ್ಮಿಲ್ರಿ ನಾವ್ರಿ.
ತಮ್ಮ ಇದ್ದಿದಪ್ಪ, ನೀ ಬಿ ಬಾಳ ಡೇಂಜರ್ ಇದ್ದಿ, ನಂಗ ಗೊತ್ತದ.
ಇಲ್ಲ ಸಡಕ್ಕಿದ್ದಿ ಅಟ್ಟೆ ಅಲ್ಲಿ ಮನೇನ್ ಸಮಸ್ಯೆ ಆಗದ ಫೋನ್ ಹಚ್ಚಾರ, ಹಿಂಗ ಹಿಂಗ ಆಗ್ಯದ ಅಂತ ಅವ್ರ ಮನ್ಯಾಗ ಅಂತ
ಏನು ಏನೇನು ಇಲ್ಲಿ ಇದು ಬಗೆಹರ್ಸಕ್ ಬಂದೀನಿ ಇಲ್ಲಿ.
ಬಗೆ ಹರಿಸ್ತೇನ್ರಿ.
ಯಪ್ಪ ನೀ ದೂರ ಹೋಗ್ ಯಪ್ಪ, ಸ್ವಲ್ಪ ದೂರ ಇರು.
ಹಾ ಹಾ ನೀನ್ ಬಾಳ ಸೊಜಾಗಿದಿ.
ಬಗೆ ಜರ ದೂರ ನಿಂದ್ರಿ.
ಏಯ್ ಕೈ ಮುಟ್ಬೇಡ
ಹಾ
ದೂರ ಜರ ಕೈ
ಯಾರಿಗೆ, ಹಿಂಗ್ಯಾಕ್ ಮಾಡ್ತಿ?
ಇಲ್ಲ, ನೀ ಬಾಳ ಸೊಜಾಗಿದಿ.
ಮುಟ್ಟೋದಲ್ರಿ. ಬಂದ್ ಮನಿ ಬರ ಮೇಲೆ ಬ್ಯಾಡ್ರಿ ನಮ್ರಿ.
ಹಾ ಏ ಬರಬೇಡ ಬರಬೇಡ, ಏ ಬ್ಯಾಡ, ನಾವ್ ಸಂಸಾರ ನಮ್ದು.
ಹಾ, ಮನಿ ಬರ ಮೇಲೆ ಬ್ಯಾಡ್ರಿ ನಮ್ರಿ. ಹಾ, ಹೇಳೋದ್ ಬ್ಯಾಡ್ರಿ ನಿಮ್ಗೆ ಏನು ಬುದ್ಧಿ ಮಾತ.
ನೋಡಕ್ಕೆ ಹ್ಯಾಂಗ ಅಂತಾನ ಹಿಂಗೆ ನೋಡವ ತಂಗಿ.
ಹಿಂಗೆ ಕುಡಿದ್ರೆ ಹ್ಯಾಂಗ್ರಿ? ಜೀವನ ಚಲೋ ಪೋರಿ ಜೀವನ ಹಾಳಾಗ್ತದ್ರಿ.
ಏನು ನಾ ಏನ್ ಬಿ ಮಾಡ್ತೀನೋ?
ಚಲೋ ನಿಂದ್ರ ಕಲೀರಿ ನಿಮ್ ಜಾಗಿನ ಮೇಲೆ ನೀವು.
ಅರೇ ನಾನ್ ನಿಂತೀನಿ, ನೀ ಅಲ್ಗಾಡ್ಕತ್ತಿದಿ.
ನಾನೇ ಅಳಗಾಡ್ಕತ್ತೀನಿ, ನಗತ್ತೇನ್ ಅಳ್ತೇವ್ ಮಾತಿಗೆ? ನಾನೇ ಅಳಗಾಡ್ಕತ್ತೀನಂತ ನಾವ
ಹಾ
ಹಿಂಗ್ಯಾಕ್ರಿ ಏನಮ್ಮ ನೀವು ಎಲ್ಲಿದ್ ಬಂದಿರಿ?
ಎಲ್ಲಿದ್ ಬಂದಿನಿ?
ಹೇಳಂದ್ರೆ ಹೇಳ್ತೇವ ಎರಡ್ ಮಾತು ಬುದ್ಧಿ.
ಯಾಕ ಹೇಳ ಹೊಡಿತೀರಣ್ಣ.
ಹಾ, ಯಾರಿಗ್ ಮೈ
ನೀ ಎಲ್ಲಿದ್ ಬಂದಿದಿ?
ಸಾರಿ ಅಣ್ಣನ ಮೈ ಮ್ಯಾಗ
ಮೇಲೆ ಯಾರಿಗ್ ಹೊಂಟಿದಿ?
ಹಾ
ಹೋಗ್ಬಾರ್ದಂಗ ನಮ್ ತಂಗಿ
ಮೈ ಮೇಲೆ ಯಾರಿಗ್ ಹೊಂಟಿದಿ?
ತಂಗಿರ್ನ
ಯಾಕ ನಿನ್ ಗಂಡಗ ಗಂಡನ ಮನ್ಯಾಗ ಒಂದ್ ಎಟ್ ಹೋಗ್ಬೇಕು ನೋಡ್, ಮತ್ತ ನಾನೀಗ ಹ್ಯಾಂಗ ಮಾಡ್ತೀನಿ?
ಏನ್ ಮಾಡಾಕಿದ್ದಿ ನೀನು?
ಅಕ್ಕ ಹೇಳ ಮತ್ ನೋಡೀಗ.
ಏನ್ ಅಕ್ಕ ಏನ್ ಹೇಳ್ತಾಳ ಬದನೆಕಾಯಿ ಇಲ್ಲಿ?
ಯಾಕಡ್ರಿ ಬಾಯಿ ಬಾಯಿ ಯಾಕಡ್ರಿ?
ಅಕ್ಕ ಏನ್ ಹೇಳ್ತಾಳ ಇಲ್ಲಿ?
ಅಕ್ಕಿ ಇಕ್ಕಿ ಅಕ್ಕಿ ಇಕ್ಕಿ ಹ್ಯಾಂಗ್ರಿ ಬಾಯಿ ನಿಮ್ಮದು?
ನಂಗ್ ನೆನಪ್ ಆತು.
ಆ ಅರೆ ನಿಂದ ಏನದ?
ಅಕ್ಕಿ ಇಕ್ಕಿ ಅಂದ್ರೆ ಹ್ಯಾಂಗ್ರಿ ಬಾಯಿ ನಿಮ್ಮದ್ರಿ? ಹಾ,
ನಿಂದ ಏನದ? ಆ ಏ ಇಲ್ಲಿ ಯಾಕೆ ಬಂದಿದಿ?
ನಾವ್ ಹೋಗಮೇನ್ ಹೇಳ್ರಿ. ಹೀಗೆ ಹೇಳಂದ್ರೆ ಹೇಳ್ತೇವ್, ಬ್ಯಾಡ ಅಂತ ಬಿಡ್ತೇವ್.
ಇಲ್ಲ ಹೇಳೋದಿಲ್ಲ ಕೇಳೋದಿಲ್ಲ ಹೋರ್.
ಬಾ ಹೋಗ್ ನಡಿ ನಾವು.
ನಡಿ, ಕಿರಿಕಿರಿ ಬ್ಯಾಡ ಇವ್ರ ಮನಿದು.
ಇಲ್ಲ ನೀ ಬಾ ಸಹಜಾಗಿದೆ ಅಂತ ಇಲ್ಲಿ
ತಡಿ ಲವ್ವ ವೈನಿ ಅಣ್ಣ ಹೊಂಟರ ತಡಿ, ನಿನ್ ಅತ್ತೆ ನಿಂದಿರ್ನಿ ಮಗಳ.
ಅವ್ರೇನ್ ಹುಲಿ ಕಟ್ಟಾರೇನು? ಅಣ್ಣ ವೈನಿ ಅವ್ವ ಅವ್ವ ಕರ್ಕೊಂಡ್ ಬರ್ಲಕ್ಕ?
ಆಯ್
ಆ ಕರ್ಕೊಂಡ್ ಬಾ. ಏನ್ ಮಾಡ್ತಾರ ನನ್ಗ?
ಕರ್ಕೊಂಡ್ ಬರ್ತೀನಿ ನಿಂದ್ರು.
ಏನ್ ಮಾಡ್ತಾರ ನನ್ಗ?
ದೂರ್
ಇವ ನೋಡುವ
ಏನ್ ಮಾಡ್ತಾರ?
ಅಂದ್ರಿ, ಹಂಗ್ ಮೈ ಮ್ಯಾಗ ಬರೋದ್ ಚಲೋ ಅಲ್ರಿ.
ಏಯ್ ಹೋಗ ಗೋಳ, ನೀ ಎಟ್ ನೀ ಹ್ಯಾಂಗ್ ಸಹಜ ಆಗಿದೆ ನನ್ಗೆ ಗೊತ್ತದ.
ಅವ್ರಿಗೆ ನೀ ಏನ್ ಮಾತಾಡೋದು, ನೀ ಏನ್ ಮಾತಾಡೋದು, ನೀ ಯಾರು ಒಂದ್ ಎಟ್ಟಿನವಲ್ಲ ನೀ.
ಹೋಗೋ ಹೋಗೋ, ನೀವು ಸುಮ್ ಹೋಗು. ಯಾರು ನನಗ?
ಹಾ, ಒಂದ್ ಎಟ್ಟಿನವಲ್ಲ, ಮೈ ಮ್ಯಾಗ ಬರ್ಲಕ್ ಹೋಗ್ಬೇಡ. ಅటు ಸಮಾಧಾನ ಇರ್ತಿ ಬಾ.
ನೀ ನನಕ ಕುಳ್ಳ ಇದೀನಿ ಏನು?
ಕುಡ್ದಿ ಅಂತೇಳಿ ಗಪ್
ನಡಿ.
ಏಯ್ ಗಪ್ಪಾಗ ಅವಾಜ್ ಮಾಡ್ಕೋಬೇಡ ನೀನು.
ಕುಂದ್ರಬೇಕು ಅಷ್ಟೇ. ಏ
ಇವ ಎಟ್ರದವ ನಾನ್ ಕೇಳವ? ಆ ನೀ ಎಟ್ರದವ ನಾನ್ ಕೇಳವ? ಆ ನೀ ಎಟ್ರದವ?
ಯವ್ವ ಕಲ್ಲೋಡಪ್ಪ ಜಗಳ. ಇವು ಸಣ್ಣ ತಂಗಿನ ಬಂದಾಳಲ್ಲ, ಏನ ಮನ್ ಫೋನ್ ಹತ್ತಾನ ಬಂದಾಳ ಏನ್ ಹ್ಯಾಂಗ?
ಓ ನೀನೇ ಹೇಳಿದ್ದು, ಮತ್ ನೀ ಹೇಳಿ ಬಂದಳಕಿ ಅಲ್ಲಿ.
ನೀ ಯಾವಾಗ ಬಂದಿದ್ದೇವ?
ಇನ್ಯಾಗ ಬಂದಿನವ ಇದ್ರ ಕಿರಿಕಿರಿ ಕೇಳಿ. ನೀ ಹೇಳಿದತ್ತೆ ಬಂದಿ ನಾನು, ಇಲ್ಲ ಅಂದ್ರೆ ಇದ್ರ ಮನಿ ಕಾಲೇ ಇಡ್ತಿದ್ದಿಲ್ಲ ಮೊದಲೇ.
ಯಾಕ ಹಿಂಗ್ಯಾಕ ಮುನಿಯ ಇಲ್ಲಿ ಅಂಗಳದಾಗ ನಿಂತ ಹಿಂಗ್ಯಾಕ ಏನ್ ನಡ್ಸಿರಿ ನೀವು?
ಏನ್ ಮಾಡಕತ್ತಾನ ಹಿಂಗ್ಯಾಕೆವ ನೋಡ್ಯವ
ಇನ್ಯಾಗ
ಯಾವಾಗ ಬಂದ್ರಿ ಅತ್ತಿ?
ನೋಡು.
ಯಾಕ ನಿಂದ ಏನ್ ನಡ್ದದ ಏನ?
ಏ ಆವಾಜ್ ಮಾಡೋದಿಲ್ಲ.
ಏಯ್ ನಿನ್ ಹೆಚ್ಚಿ ನೋಡ್ ಮತ್ತ, ನೋಡ್ ಮತ್ತ ನಿನ್ ಏನ?
ನೀ ಬಿ ಕೊಟ್ಟ ಮನೆಗ್ ಹೋದಾಕಿ, ನೀ ಬಿ ಕೊಟ್ಟ ಮನೆಗ್ ಹೋದಾಕಿ, ನೀ ಬಿ ಕೊಟ್ಟ ಮನೆಗ್ ಹೋದಾಕಿ,
ನೀನ್ ಏನು ಕೊಟ್ಟ ಮನೆ ಹೋಗಾಕಿ ಅನ್ಕೋತೀನಿ.
ಏಯ್ ನನ್ನ ಮಕ್ಕಳ ಮ್ಯಾಗ
ಏನು
ಏಯ್ ಹೊಡಿಬೇಡ,
ಕೈ ಮಾಡ್ಬೇಡ.
ನೀ ಬಿ ಕೊಟ್ಟ ಮನೆಗ್ ಹೋದಾಕಿ.
ನನ್ನ ಮಕ್ಕಳ ಮ್ಯಾಗ ಕೈ ಮಾಡೋದಿಲ್ಲ. ಏನದು ಯಾಕ?
ಏನ್ರಿ?
ಆ ಆಕೆ ನೀನು ಬಂದಾಕೆ ಅಂದ್ರೆ ಏನಾಕೆ ನನ್ನ ಮನೆ ಸೊಸ್ಯಾಳ ಇವ್ರನ್ನ ಅದಂದಾರ ಏನ್ ಮಾತಾಡಕತ್ತದ? ಏನ್ ಕೈ ನಿನ್ನ ಮ್ಯಾಕ ಯಾಕೆ ಎದ್ರ ಸಂಬಂಧ ಮಗಳಿಗೂ ಅದನ್ನ ಮನೆ ಕಿರಿಕಿರಿ ಮಾಡ್ತಿ?
ಅರೆ ಗಂಡ ಅಂತ ಜಗಳ ಇದ್ದಿದ ನಮ್ದು.
ಏನ್ ಜಗಳ? ಎದ್ರ ಜಗಳ?
ನಡಬರ್ಕ ಹಾಗ್ಯಾಕ ನನಗ ಹೊಡೆಯೋದು?
ಆಕೆ ಯಾಕೆ ಹೊಡ್ಯದಂದ್ರ ದಿನಾ ಎದ್ದು ನನ್ನ ಮಗಳಿಗೆ ಕಿರಿಕಿರಿ ಮಾಡ್ತೀನಿ.
ಹಾ
ಅದು ಮೊದಲೇ ಮೂಕದ, ಅದಕ್ಕೆ ಚಂದ ಮಾತು ಬರ್ಲ ಕತಿ ಬರ್ಲ, ಪೋರಿ ಕಾಡ್ತೀನಿ ನಮ್ಮ ನೀ ದಿನ ಎದ್ದು ಆಕಿನ ಕಷ್ಟ ಕೇಳೋದಕ್ಕೆ ನಾವ್ ಬಂದೀವಿ.
ಹ್ಮ್
ಆ ತಂಗಿ ಹೇಳಿದ್ರ ತಂಗಿ ಅವ್ರು ಬಂದ್ರ ಅವ್ರಿಗೂ ಹಂಗೆ ಮಾಡ್ಲಕತ್ತಿದಿ.
ಅವ್ರಿಗೆ ಹಂಗೆ ಮಾಡಕತ್ತಾನ ಬರ ಈ ಮನೆಗ್ ಹೋಲಕತ್ತಾನ. ಈ ಮನೆಗ್ ಬಂದ್ರ ಜರಾ ಕಿಮ್ಮತ್ ಕೊಡಲ್ಲ, ಒಂದ್ ಚರಗಿ ನೀರ್ ಕೊಟ್ಟಿಲ್ಲ.
ಹಾ ಮತ್ ಏನದ ನಿನ್ನ ಅರ್ಥ? ಮತ್ ಆಕಿನ ಮೈ ಮ್ಯಾಗ ಹೋತಿ, ನಿನಗ ಹೆಣ್ಮಕ್ಳ ಕಾನೂನು ಗೊತ್ತಿಲ್ಲ ನಿನಗ, ನಿನ್ನ ಒಳಗೆ ಹಾಕಿಸ್ತಾವ ನಿನಗ.
ನಮ್ ಕೇಳೋದ್ ಹಾಕಿಲ್ಲ. ನಮ್ ಗಂಡ ಹೆಂಡತಿ ಜಗಳ ನಮ್ ದುನಿಯಾದ ನಡೀತದ.
ಗಂಡ ಹೆಂಡ್ತಿ ಜಗಳ ಇರ್ತದ, ಉಂಡು ಮನಗತನ ಏನು ನೀ ದಿನ ಎದ್ದದ ಕೈಯಾಗ ದಾರದ ಬಾಟ್ಲಿ ಹಿಡ್ಕೊಂಡ್ ಬಾಯಿಗೆ ಹತ್ಕೊಂಡ್ ಬರ್ದ ನಿನ್ನ ತಲ್ಯಾಗ ಹೊಡೆದಂದ್ರ ನಿನ್ನ ನೆಲಕ್ಕೆ ಕುಂದಿರ್ತೀನಿ.
ಗಂಡ ಹೆಂಡತಿ ಅದು ಇರ್ಲಕ್ ಗೊತ್ತದ ಯಾರು. ಅರೆ ನಾ ಗಂಡ ಹೆಂಡತಿ ಕಚ್ಚಾಡ್ತಾವ, ಒಂದ್ ಹಾತೇವು ಒಂದ್ ಹಾತೇವು ನಾ ಚೂರಾಡ್ತೀನಿ ಹಂಗೆ, ನಾ BP range ಆಗ್ತದ ಹಂಗೆ ಕೇಳಕ್ ಜರೋದಿಲ್ಲ.
ಏನ್ ಚೂರಾಡ್ಬೇಡ, ಚೂರಾಡ್ತಿ ಎದಕ್ ಆಗ್ತದ ಬಿಪಿ? ನಿನ್ನೆ ಕಟ್ಟಕತ್ತಾರ ಬಾಯಿ ಬಾಯಿ ನಿನ್ನೆ ಕಟ್ಟದ
ಏನ್ ನಿನ್ ಇರೋದಿತ್ತ ಇರೋ ನಂಬಲ್ಲಿ, ಇಲ್ಲ ರೈಟ್ ಹೇಳು. ಹೇಳ್ತಿ? ಹಾ ಹೋಗ್ಲಿ.
ಹೋತಾನ ಕಳಿಸ್ತಾನಂತ ನೋಡವ ಮಾತಾಡ.
ಏ ಹೆಂಗ್ರಿ ವೈನಿ, ನೀವು ಸುತ್ ಮಾಡಿದ್ರಿ ಅಂತ ಬಂದಿರಿ, ಸುತ್ ಮಾಡ್ರಲ್ಲ.
ನಡಿಯಪ್ಪ ನಡಿ ನೀ.
ನಿನ್ ಗಂಡ ಬೇಕು ಬೇಡ?
ನಿಂದ ಏನ್ ನಡ್ದದ?
ಏ ನಿನ್ ಗಂಡ ಬೇಕು ಬೇಡ?
ಗಾಡಿ ಬೇಕಾಗಿಲ್ಲ, ಇಂಥದ್
ಗಂಡ
ಆ
ಬೇಕು.
ಬೇಕಂತ ನಾನು ನಾ ದರಿದ್ರ.
ಅಂದ್ರ ಗಂಡ ಬೇಕಾಗಿಲ್ಲ?
ಏ, ಇಲ್ಲಿ ಕೇಳ, ಇಲ್ಲಿ ಕೇಳ ನೀನು.
ಬೇಕಾಗಿಲ್ಲ, ಬೇಕಾಗಿಲ್ಲ ಅಂದ್ರೆ ಹೋಗು, ಹೋಗ್.
ಏ, ಒಯ್ದು, ಇಲ್ಲಿ ಕೇಳ ಇಲ್ಲಿ.
ಏಯ್ ಆಕಿನ ಕೂಡ ಮಾತಾಡೋದು ಬಿಡು.
ಇಲ್ಲಿ ಕೇಳ ಇಲ್ಲಿ.
ಏನು
ಏನ್ ಯಾಕ್ ಕುಡಿದು ಬಂದಿ ನನ್ನ ಆದ್ಮಿ ಕೂಡ ಕಿರಿಕಿರಿ ಯಾಕ್ ಮಾಡ್ತಿ ಹೇಳ ನನಗ್ ನೀ.
ರೊಟ್ಟಿ ಅಡಿಗೆ ಮಾಡಲ್ಲ, ದೂರ ತಂದು ಹಾಕ್ತೇನೆ.
ಯಾಕ್ ಮಾಡಲ್ಲಕ್ಕೆ? ಹಾ, ಆಕಿ ಬರ್ತಾಳ, ಇವ್ರು ಇಟ್ಕೊಂಡ್ ಕುಂದಿರ್ತಾಳ. ನಮ್ ಸೊಸೆ ನಮಗ್ ಗೊತ್ತಾಗದಲ್ಲಿ.
ನನಗ ವಜ್ಜದ ನೀ ಏನು ದೂರ ತಂದು ಕೊಟ್ಟರೆ ಮಾಡಕ್ಕಾಗಲ್ಲ ಯಾರಿಗೂ.
ಏನ್ ಗೊತ್ತಾಗದ? ಯಾಕ್ ಕುಡ್ತಿ? ಅದ್ರ ಸಲುವಾಗಿ ಕುಡ್ತಿ? ಏ, ಏನ್ ತಾವ್ ಕುಡಿದು ತಂದ್ ಕೊಡ್ತೀನಿ? ಏನು ಏನ್ ಕುಡ್ದು ತಂದ್ ಕೊಡ್ತೀನಿ?
ಅರೇ ದಿನ 10,000 ರೂಪಾಯಿ ಗಳಿಸ್ತ ನಾನು.
ಹಾ? ಏನ ಬರೀ ಇದೊಂದ್ ಬಾಟ್ಲಿ ಹಿಡ್ದು ಕುಂದಿರ್ತಿ?
ಮತ್ ರೊಟ್ಟಿ ಅಡಿಗೆ ಮಾಡ್ಲಿಲ್ಲ ಅಂದ್ರೆ ಯಾರಿಗೆ ಮಾಡ್ತಾಳ?
ಹಾ? ಯಾಕ್ ಮಾಡಲ್ಲ ನನಗೆ?
ಅದೇ ಟೆನ್ಷನ್ಗೆ ನಾ ಕುಡಿಯವ,
ಏ, ಅದ್ರ ಸಿಕ್ ಟೆನ್ಷನ್ ಎಲ್ಲ ಕೊಡ್ತೀನಿ ನಾನು.
ಅದೇ ಟೆನ್ಷನ್ಗೆ ಕುಡಿಯವ ನಾನು,
ನೋಡ್ ಮತ್ ನೀನು ಹೇಗೆ ಹೇಳಕತ್ತೀನ.
ಮೈ ಮ್ಯಾಗ ಬರ್ಬೇಡ ಹೇಳ್ತೀನಿ ಈಗ
ಅದೇ ಟೆನ್ಷನ್ಗೆ ಕುಡಿಯವ.
ಹಾ,
ನಿನಗ. ಮೈ ಮ್ಯಾಗ ಬರ್ಲಿಕ್ಕತ್ತದ ನೋಡ.
ಈ ನಾಳೆಗ್ ನೀ ಗಂಡಗ್ ನೀ ಬಿ ರೊಟ್ಟಿ ಅಡಿಗೆ ಮಾಡಿ ಹಾಕ್ಲಿಲ್ಲ ಹೊಡಿತಾನ ಅಂದ ನಿನ್ನ ಗಂಡ ಯಾರು ನೀ ಮಾಡಿ ಹಾಕ್ತಿ ಹಾಕಲ್ಲ?
ನಾ ಹಂಗಿಟ್ಟಿಲ್ಲ, ನಾ ಹಂಗಿಟ್ಟಿಲ್ಲ ಆಕಿನ ಗತ್ಲೆ. ನನ್ ಗಂಡ ನನ್ ಮಾತು ಕೇಳ್ತಾನ. ನನ್ ಹಂಗಿದ್ದೀನಿ ನನಗೆ ಗೊತ್ತಿಲ್ಲ. ನಾ ಹಾಕ್ತೀನಲ್ಲ ಬಿಡ.
ಹಾ ಅದೇ ಅದೇ ಹೇಳು, ನಿಮ್ಮ ಆತ್ಮಿಗೆ ಹೇಳು,
ನಾ ಅದು ನನ್ಗತ್ಲೆ ಇದ್ರ ಅಂದ್ರೆ ಇಲ್ಲ.
ಅದೇ ಹೇಳು,
ಏಯ್ ನೋಡ್ ಮತ್ತೆ
ಏಯ್
ಅದೇ ಹೇಳು.
ಜಾಸ್ತಿ ಮಾತಾಡಕತ್ತ ಅಂದ್ರ ನೋಡ್ ಮತ್ತೆ ಪೊಲೀಸ್ ಕಂಪ್ಲೇಂಟ್
ಯಾಕಡೆ ಮಾಡ್ಲಕತ್ತದ ಯಾಕಡೆ ಮಾಡಕತ್ತಿದಿ?
ಏ ಅಣ್ಣ,
ಕೊಡ್ತೀನ,
ಅದೇ ಹೇಳು.
ಸಮಾಧಾನ ಇರು, ಸಮಾಧಾನದ ಜರ ಮಾತಾಡಮು.
ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ. ಮತ್ ನೋಡಿ, ನೀ ಜಾಸ್ತಿ ಮಾತಾಡಕತ್ತಿ ಅಂದ್ರ ನೀ ಏನ್ ಹೆಂಡತಿ ನಡ್ಸೋದ್ ರೀತಿ ಇದು?
ಸಮಾಧಾನದ ಮಾತಾಡ್ದಾರ.
ಹಾ, ನೀನ ಹಳಕಟ್ಟ ಬಾಡೆ ಒಯ್ದಿ
ಸಮಾಧಾನ ಇದ್ರೆ ಸಂಸಾರ ಸುದ್ದ ಆತಾವ. ಸಮಾಧಾನ ಇರು ಮೊದಲ.
ಆಟ ಹಚ್ಚಾನ ಹಗೋರ, ಒಂದು ದಂಧೆ ಬಾಡ ಬಗ್ಸೆ ಬಾಡ ಚಾವ ಚಂದ ಜಾಗನ ಅದು ಕೈಯಾಗ ದಾರದ ಬಾಟ್ಲಿ ಹಿಡ್ಕೊಂಡ ಆ ಪೋರಿ ಜೀವ ತಿಲ್ಲಕತ್ತಾನ ಆಗದವ.
ಇದೊಂದ್ ಹಿಡ್ಕೊಂಡೈತಿ.
ಇಟ್ಟೆಲ್ಲ ಮಾಡಿ ನೀವೇನ್ ನಡ್ಸೋರು ನಡ್ಸಲ್ಲ?
ನಾ ಹೇಳಕತ್ತೀನಿ ನೋಡು, ಇವತ್ತಿಗೆ ನೀ ಕುಡತ್ತಿನದು ಬಿಟ್ಟು ಮಗಳಿಗೆ ಬಿಟ್ಟು ಹೋತೇವು. ಈ ನಮ್ಮ ದಾರು ಕುಡ್ದಾದ್ರ ನಮ್ಮ ಮಗಳಿಗೆ ಬಿಡಂಗಿಲ್ಲ. ನೋಡ್ಕಿಲ್ಲ ಮನಿ ಸೊಸೆಗೆ ನಾವ್ ಹ್ಯಾಂಗ್ ಇಟ್ಟಿವಿ ನೋಡ್ರಿ.
ನಾನ್ ಚಲೋ ಹೊತ್ನಾಗ ರೊಟ್ಟಿ ಒಣಗಿ ಮಾಡಪ್ಲೇ ಇದ್ರ ಚಂದ ಕುಡಿಯೋದ್ ಬಿಡ್ತಾ.
ಆ ಮನ್ಯಾಗ ಸೊಸಿ, ನಾನ್ ಸೊಸೆಗೆ ಹ್ಯಾಂಗ ಇಟ್ಟಿ ನೋಡ, ಈಕಿ ಒಬ್ಬರ ಮಾತ್ ಕೇಳಲ್ಲ, ಕುಣಿತಾಳ ಮನ್ಯಾಗ. ನನ್ನ ಮಗಳು ನೋಡ್ಕಿಲ್ಲ ಇಂತ ವನವಾಸದಾಗ ಇಬ್ರು ಹಳೆದಾರ, ನನಗೇನ್ ಕಂಬದತ್ತ ನಾ ಹತ್ತೇನಿ. ಏನೋ ಸಣ್ಣ ಹಳೆ ಅಕ್ಕಕ್ಕ ಅವ ಮನಿಗ್ ಬಂದ್ರ ಅವನಿಗೆ ಕಿಮ್ಮತ್ತಿಲ್ಲ ಮಾತಾಡಕತ್ತಿದಿ. ನಿನ್ನಂಗ ಮಾಡ್ತಾರ ದಾರದ ಕೂಡ ಸಂಸಾರ.
ಇಲ್ಲಿ ಕೇಳಿ, ನನ್ನಂಗ ಇದ್ರಲ್ಲ ಇವ್ರ ಈಕೆ ಹೇಳ್ದಂಗ ಕೇಳದಿತ್ತು.
ಮತ್
ಇವ್ರ ಜರ ಮೆತ್ತಗ ಹರ ತಂದಿ ಇವ್ರ ಹೆಂಗ್ ಬೇಕ್ ಹಂಗ ಮಾತಾಡ್ತೀನಿ. ನಾ ಮಗಳ ಒಯ್ದು ನೀನ ನೋಡ್, ಮತ್ತೆ ಬರೇ ರೊಟ್ಟಿ ಒಣಗಿ ಸಲ ಕುಡ್ತೀನಿ ಅಂತ ಈಗ ಇದ್ರಲ್ಲ ಬೆಟ್ಟ ಅಂದ್ರ ನೀನ ನಿನ್ನ ಗಡಿಗೆನ ಹೊಡಿಬೇಕು ನಿನ್ ತಲಿ.
ಏನ್ ಹೊಟ್ಟಿಗೆ ಸಗಣಿ ತಿನ್ನೋದಕ್ ದುಡ್ದು ತಂದ್ ಕೊಟ್ರಿ ಬಿ.
ಏನು ಹೊಟ್ಟಿಗನ್ ಸಗಣಿ ಬರೇ ಇದಕ್ಕೆ ಹಾಕ್ತೀನಿ, ಆಕಿಗನ್ ಹಾಕ್ತಿ.
ಅದೇ ಅದು ಮಾಡ್ಲಾರ ಬೇಟೆಗನ ಕುಡಿಯೋದು, ಅದೇ ಟೆನ್ಷನ್.
ಏನ್ ಆಕೆ ಏನ್ ಮಾಡಲ್ಲ, ಏನ್ ಮಾಡಲ್ಲ ಆಕಿ? ಏನ್ ಎದ್ರ ಸಲ ಟೆನ್ಷನ್ ನನಗ? ಆಕಿ ಆಕಿ ಇಲ್ಲಿ ಕೇಳ, ಏನ್ ಬೆಟ್ಟ
ರೊಟ್ಟಿ ಒಣಗಿ ಮಾಡ್ಲಾರ ಬೇಟೆಗ ಟೆನ್ಷನ್. ಏನ?
ಮತ್ತ
ನೀನ ನೀನ್ ನೋಡ್, ಮತ್ತೆ ಜಾಸ್ತಿ ಮಾತಾಡ್ಬೇಡ. ಈಗ ಹೇಳಕತ್ತೀನಿ ನಿನಗನ. ಈಗ ಈಗ ಪೊಲೀಸ್ ಕೇಸ ಕೊಡ್ತೀನಿ ನೋಡ.
ಮತ್ತೆ ಯಾಕ್ ತೋರ್ತಿ?
ಈಗ ಹೇಳಕತ್ತೀನಿ, ಆಕಿ ನೀನ್ ರೊಟ್ಟಿ ಅಡಿಗೆ ಮಾಡೋ ಸಲಿಂದ ಮಾಡ್ಯಾರಲ್ಲ ಇವ್ರು. ಹಾ, ಮತ್ ಆಕಿ ಮತ್ ರೊಟ್ಟಿ ಅಡಿಗೆ ಮಾಡಲ್ಲ, ಅದು ಮಾಡಲ್ಲ ಅಂತಿ ನೀನ.
ಯಾಕಡೆ ಮಾಡಕತ್ತಿದ್ದೆ ಅಪ್ಪ ಸರಿಗಾಡಿ ನೋಡು, ನನಗ್ ನೋಡಿದ್ರ ಅಂಜಿಕೆ ಬರ್ತಾರ. ರಾಕ್ಷಸ ಆಗಿದಾರ ರಾಕ್ಷಸ. ಹಳೆ ಆತ್ರ ಹಳೆ ಅದ್ರ ಮಾರಿ ಬ್ಯಾಂಕ್ ಹಚ್ಚಲಿ ಸೀದಾ. ಏ ನೀ ಚಂದವ ಇರ್ತೀನಂದ್ರ ಇರೋವ, ಒಲ್ಲಾದ್ರ ನಡೆದು ಬಿಡುವ. ಎಲ್ಲ ರೋಡ್ ಮ್ಯಾಗ ಮಾಡ್ರು ನಮ್ ತಾಯಿ ಮಕ್ಕಳು. ಇಲ್ಲಿ ಮನ್ಯಾಗ ನೋಡಿದ್ರ ಆಕೆ ನಾವು ಕಂಡು ಸೇರಂಗಿಲ್ಲ ನಿಮ್ ಸಲಕ್ಕಾಗಿ. ಈಗ ಏ ನಾ ಹಚ್ಚಿ ಬರ್ತೀನಿ ನಡಿ ಅಂತ ಬಂದಾಳ ಆಕೆ ನಮ್ ಜೋಡಿ.
ಈಗ ಕೇಳ್ತಾನ, ನನ್ ಮಾತ್ ಕೇಳ್ಬೇಕ ಮಗನ ನೀನ್. ಮತ್ ನೋಡ್, ಮತ್ ನಿಂದು ಈಗ ಹೇಳ್ತೀನಿ ಪೊಲೀಸ್ ನಡಿ, ನೀನ್ ಪೊಲೀಸ್ ಕೇಸ ಕೊಡ್ಲಿಕ್ಕೆ ಹಚ್ತೀನಿ ಮಗನ ನಿನಗ.
ಬಿಡು ಆ ತಂಗಿ, ಎಲ್ಲಿ ಪೊಲೀಸ್ ಕಂಪ್ಲೇಂಟ್ ಕೊಟ್ಕರೆ
ಹಾ, ಈಕಿನ್ ಸರಿ ಚಂದ ಇರ್ತಿ ಇಲ್ಲ ಅದು ಹೇಳ ನನಗೆ ಈಗ ಸದ್ನಿ. ಈ ಚಂದ ಇದ್ದಿಂದ ಇರ್ತೀನಿ, ಇಲ್ಲಕಂದ್ರ ನಾವ್ ಅವ ಸಂಗಟ ಹೋಗ್ತೀನಿ ನೋಡ.
ನಡಿ ಕೇಳ್ತಿ ಗೊಲ್ಲ ಮಾತ ಇಟ್ಟ ಕುಡ್ಕೋ ತಿರ್ಗಾಡ್ತಾನ, ಅದಕ್ಕೆ ಹಾಕ್ತಾನ
ಈಗ
ಆಯ್ತು, ಚಂದ ಇರ್ತೀನಿ, ಕುಡಿಯೋದು ಬಿಡ್ತೀನಿ, ಎಲ್ಲ ಬಿಡ್ತೀನಿ, ಆಯ್ತು.
ಅರ್ಧ ರೊಕ್ಕ.
ಈಗ ನನಗತ್ತಲಿ ಮಾಡು ಉಳ್ಳು ಹಚ್ಬೇಕು ಯಾರಿಗೆ. ನೀ ಗಪ್ಪೆ ಕೂತ್ರಿ ಅದಕ್ಕೆ ನಿಮ್ ತಲೆ ಮ್ಯಾಗ ಯಾರ್ಯಾರು. ನಾ ಹೆಂಗ್ ತಂದ್ ಹಚ್ಚದ ಈಗ ಗಪ್ಪೆಗಿ.
ಕರ್ಕೊಂಡ್ ಬರ್ತೀನಿ ಅಂದ್ರೆ ಈಕಿ ಅವ್ರಿಗೆ ಕರ್ಕೊಂಡ್ ಬರ್ತೀನಿ, ನಾ ನಿಮಗೆ ಮಾಡಾಕದ್ರ ರಗಡಾಗ್ಯದ, ಅವ್ರಿಗೆ ಮಾಡ್ ಹಾಕಲಿ ಅಂತ ಈಕಿ. ಆ ಅದಕ್ಕಂತೆ ನಮ್ಮ ಅಪ್ಪ ಹುಟ್ಟಿನ ಅದಕ್ಕೆ ಅಲ್ಲೇ ಬಿಟ್ಟು ಬರ್ತೀನಿ ಅಂತ ಬಂದಾಳ. ಅದಕ್ಕೆ ತಂದಿನಿ ಕರ್ಕೊಂಡು ಮಾಡ್ರಿ, ಏನ್ ಮಾಡ್ತೀರಿ? ಇವ ಅಂತರು ಏನಮ್ಮ ನಾ ಇರ್ಲಿ ದೊಡ್ಡ ಹಳೆ ಅನ್ನೋದ್ ಸುಮ್ ಕೂತೀನಿ. ಸಣ್ಣವನ ಚಲೋ ಅಲ್ಲೋ ನೇನ, ಅವ ರಾಜ ಮನುಷ್ಯ ಇದ್ದಂಗ ಕುಡಂಗಿಲ್ಲ ತಿನ್ನಂಗಿಲ್ಲ ಜಗಳ ಇಲ್ಲ ಚೂಟಿಲ್ಲ, ಹ್ಯಾಂಗ್ ಇರ್ತಾರ ನೋಡ್ ಗಂಡ ಹೆಂಡ್ತಿ ನಿನಗೆ ಬ್ಯಾರೆ ಗೊತ್ತದ?
ಆರ್ ನೋಡ್ ನಾಚ ಜರ, ನಿನಕ ಸಣ್ಣರ್ ಹರ ಆರು. ಮತ್ತ ಆಕಿನ ಹೆಣತ್ ನೋಡ್, ಹೆಣತಿಗ್ ಹೆಂಗ್ ಇಟ್ಟಾನ ಬಂಗಾರ ತುಕ್ಕುಡಿ ಆಗದ ಹೆಣತಿ. ನೀ ಹೆಂಗ್ ಇಟ್ಟಿದಿ ನನ್ ನಿಗಣಿ?
ಹಾ, ಇಟ್ಟಿರೇನ ನೋಡೋದು ಕೊಳ್ಳಾಗ.
ಏನ್ ಇಟ್ಟಿದೆ ಅಪ್ಪ ಅದೊಂದ್ ಕೊಳ್ಳಾಗ ಯಾವಾಗ ಮಾರ್ಕೋತಿತ್ತೇನೋ,
ಏನ್ ಇಟ್ಟಿಲ್ಲ, ಬರೇ ಇದು ಒಂದೇ ಅದಲ್ಲ.
ಅದು ಒಂದೇ ಎಟ್ ಕಿಮ್ಮತ್ ಅದ.
ಅದೇ ಯಾವಾಗ ಮಾರ್ಕೋತಿತ್ತಿ ಯಾರಿಗ್ ಗೊತ್ತ?
ಹಾ, ಏನ್ ಕಿಮ್ಮತ್ತದ? ನೀ ಜಾಸ್ತಿ ಮಾತಾಡ್ಬೇಡ, ಈ ಚಂದ ಇರ್ತಿ ಇರವ ಇಲ್ಲ ನನ್ಗ ಅದು ಹೇಳು.
ಆಯ್ತು ಬಾ, ಶಾಣೆದ್ರ ಹೋರಿ, ನಾವ್ ಇರ್ತಾವ ಚಂದ ಇರ್ತಾವ ಹೋರಿ.
ಏನ್ ನೋಡ್ ಮತ್ ನೀನ.
ಇಲ್ಲಿ ಇಕ್ಕಿನ ಕೊಳ್ಳಕ್ ನೋಡ ಮೊದಲ ಹಂಗದ.
ಅರೇ ಅದನ್ನ ತೊಗೊಂಡು ಹರ್ಕೊಂಡ್ ಕುಡ್ಲಿಕ್ಕ.
ಅದೆಲ್ಲ ನೀ ಮಾಡ್ತಂದ್ ಹಾಕ್ಯಂತು ನನ್ನ ಮಕ್ಕಳಿಗೆ ನಿಮ್ ಹಣೆ ಬರಕ್ ಗಾಡ್ದಾರ ಇಂಥವ್ ಸಿಕ್ಕವ. ಆಕಿನ ಹಣೆ ಬರಕ್ ನನ್ನ ಮಗ ಬಂಗಾರ ಸಿಕ್ಕ ಸಿಕ್ಕನ, ಆಕೆ ಬಂಗಾರದಾಗ ಮುಣಗುಸಾನ. ನೀ ಇದ್ರಾಗೆ ಸಾಯದದ, ಏನ್ ಮಾಡೋದು?
ಹೋರ್ ಮಾರು ನೋಡ್ರಿ ಚಂದ.
ಏಪ್ಪ ನೀನು ಇನ್ನು ಮುಂದೆ ಚಂದಿರು, ನೀರ್ ಚಂದ ಐತೆ ಬಿಡು, ನಿನಗೇನ್ ಹೇಳಪ್ಪನಿಲ್ಲ ನೋಡಪ್ಪ.
ನಾವು ಚಲೋನೇ ಇದ್ದೇವೆ ಬಿಡ್ರಿ, ನಮಗೇನ್ ಹೇಳಕ್ ಬರ್ತೀರಿ?
ಇನ್ನು ಮುಂದೆ ಚಂದಿರು.
ನಾವು ಹೇಳಕ್ ಬಂದ್ರ ನಮಗ ಕಿಮ್ಮತ್ ಕೊಟ್ಟಂದ್ರ
ಇದು ಲಾಸ್ಟ್ ವಾರ್ನಿಂಗ. ಇನ್ನೊಂದ್ಸಲ ನೀ ಹಿಂಗೆ ಮಾಡ್ದಂದ್ರ ನನ್ನ ಮಗಳಿಗೆ ಕರ್ಕೊಂಡ್ರ ಒಟ್ಟ ಹಚ್ಚಂಗಿಲ್ಲ ನೋಡ. ನಾಳೆಗೆ ಈಕಿನೂ ಬೇಡ ಅಂದ್ರೆ ಎಲ್ಲೇ ರೋಡ್ ಮತ್ತೆ ಬರ್ತೀರಿ ಮಕ್ಕಳಿಗೆ ಏನು ಹುಷಾರಿ.
ಇದು ಬಿಡ್ತಿಲ್ಲ ನೀ?
ಆಯ್ತಾಯ್ತು, ಚಂದ ಇರ್ತಾವ ಹೋರಿ.
ಇಲ್ಲಿ ಕೇಳು, ಇಲ್ಲಿ ಇದು ಬಿಡ್ತಿಲ್ಲ.
ನಡಿ.
ಹಾ, ನೋಡ್ ಮತ್ ನೀ.
ಆಯ್ತು, ಬಿಡ್ತಾವ ಹೋರಿ.
ಹೋರಿ ಹೋರಿ ಅಂದ್ರೆ ನನ್ನ ಮನೆಗೆ ಇರ್ಲಿಕ್ಕೆ ಬಂದಿಲ್ಲ, ಹೋತೇವ್ ನಾವು.
ಹೋದ ಇಲ್ಲ, ನೀ ಇರ್ಲಕ್ ಬಂದಿಲ್ಲ, ನಿನಗೆ ಬಿದ್ದು ಮಾತು ಹೇಳಕ್ ಬಂದಿದ್ದೆ ನಾವು.
ಆಯ್ತು, ಶಾಣೆ ಇದ್ರೆ ಹೋಯ್ತು.
ಹಾ, ನೀ ಬಾ ಶಾಣೆ ಕುಡುಕ.
ಅವ ಚಾ ಮಾಡ್ತೀನಿ ಬಾ.
ಏನ್ ಚಾ ಮಾಡ್ತಿ ಯಾವ? ಏನ್ ಚಾ ಕೊಡೋದು? ಇದೇ ಹೊಟ್ಟೆ ತುಂಬಿ ಹೋಗ್ಯದ. ನೋಡಿ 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 ಎದ್ರ ಚಾ ಮಾಡ್ತಿ? ಚಂದ ಇರ್ರಿ ನೀವು.
ಇನ್ನ ಅದೇ ಕುಡ್ಸ್ರ ನಮಗ್ ತಂದ ಇನ್ನ ಚಲೋ ಆತು.
ಹೋತೇವ್ ನಾವು ಹೊಲ್ದಾಗ, ಅಲ್ಲಿ ಮನಿ ಬಾಗಿಲು ಎಲ್ಲ ಕುಲ್ಲ ಬಿಟ್ಟು ಬಂದೀವಿ ನಾವು ಮೆಟ್ಗಿದೆಲ್ಲ.
ಈಗ ನೀನು ಚಂದ ಆಗಿರು, ನನ್ಗತ್ತಲ್ಲ ಇವ್ರು ಹೆಂಗ ನೀ ಮೂಕ್ನಾಗತ್ತಲ್ಲ ಕುಂದ್ರಬೇಡ. ಏನ್ ಹೇಳ್ತೀನಿ ನಿನಗ? ಬಂದ್ ಬರೇ ತವ್ರ ಮನಿಗ್ ಬರದ್ ಕಲಿ ಬೇಡ ನೀನು.
ಇರ್ರಿ ಅವ್ವ. ಹಾ, ತವ್ರ ಮನೆ ಬಂದ್ರ ನನಗೆ ಮೂಲ ಆಗ್ಬೇಡ್ರಿ, ಇಲ್ಲೇ ಸಾಯಿರತ್ತಾಳಿಕೆ ಇರ್ರಿ.
ಅದೇ ಹೇಳ್ತಿಲ್ಲವ, ಬರೇ ನಂದೇ ಹೇಳ್ತಿಲ್ಲ.
ಮತ್ ನಿಂದೆ ಹೇಳ್ಬೇಕು, ಮತ್ತಾರ್ದು ಹೇಳ್ಬೇಕು.
ಹಾ
ಇಲ್ಲಿ ನೋಡಿ ಎಷ್ಟು ಓಡ್ ಬಂದಿದ್ದು ಗಪ್ಪರೆ ಜಗಳಕ್ಕಂದ್ರ ಇದು ಹುಲಿ ಮೊದಲ ನನಗ ಬಂದು ಮೂಲ ಆಗಂಗಾರ ನಡಿ, ನಾ ಅಲ್ಲೇ ಇಟ್ಟು ಬರ್ತೇನೆ ಪುರ ಹೆಚ್ಚು ಜಗಳಕ್ಕೆ ಬಂದಿದಿ.
ಹಾ, ನಿನಗತ್ತಿಲ್ಲ ಬರ್ತಾರವ ತಂದ್ಗೆ ಹಾದಿ ಕಾಯ್ಕೊತ ಕುಂದ್ರದಲ್ಲ, ಯಾರು ಹಂಗೆ ತಂದ್ ಹಚ್ಬೇಕಿಲ್ಲಿ.
ತಂದ ಹತ್ತಿರಕ್ಕೆ ಬಂದಿದ್ರು ಅವ್ರು, ನೀನೇ ಬಂದಿದ್ದವ್ರ ಮನೆಗೆ.
ನಾ ಬಂದಿನತ್ತ ಆಯ್ತಲ್ಲ ಎಲ್ಲ ಮತ್ ತಂದ್ ಇಟ್ಕೋತೀರ ನನಗ ಮೂಳ್ ಮಾಡ್ಕೊಂಡ್.
ಏ ಹೋಯ್ತವ ನಿನಗ್ ಮೂಲ ಹತ್ತಿದ್ರು ಎಂತ ಕೆಲಸ ಮಾಡಿದಿ.
ಹಾ, ಹೋಗ್ಲಿ ಬಿಡ ಅವ.
ಹಾ ಯಪ್ಪ ನೋಡು ಹಿಂಗಿರ್ತದ ಹೆಣ್ಮಕ್ಳದು.
ಹೋಗಣ ರೀ ಒಳಗ.
ನನ್ನ ಮನ್ಯಾಗ ಕಿತ್ತ ಸೊಸೆ ಬಂದ್ ಕೂತಾಳ, ನನ್ನ ಮಕ್ಳು ಅಂತವ್ರಲ್ಲ ಚಂದ ಮಾಡ್ಕೊಂಡ್ ನೋಡು.
ಆಯ್ತಾಯ್ತು.
ಹಾ
ಯಾಕ ನೀನು ಚಂದಿರು, ಹಂಗ ಗೋಜ್ ಗೋಜ್ ಹಚ್ಚಬೇಡ ಯಾರಿಗೆ.
ಇಲ್ಲವಾ ತಗೋ.
ಚಂದಿರು.
ನಡ್ರ ಹೋಗ ನಡ್ರಿ, ನೀವು ನಡ್ರಿ
ಬರ್ರಿ.
ನಡ್ರಿ, ಬರ್ತಾರತ್ತೆ ನಾವು.
ಹೋರಿ.
ನಡೆ ಹೋಗೋಣ.
ನಡಿ ಮುಂದ್ ನಡಿ.
ಏ, ಮತ್ತ್
ಮತ್ತ
ಏ ಮುಂದ್ ನಡಿ ನೀ.
ಚೂರ ಬೇಡ, ಮತ್ತ್ ನೋಡ್ ಮತ್ತೆ.
ನೀ ಮುಂದ್ ನಡಿ ಅಂದೆ.
ಹೋರಿ
ನೀ ಮುಂದ್ ನಡಿ.
ಹೋರಿ ಅಂದ್ರೆ ನೀವು ಹೋರಿ, ನಾವು ಹೋತೇವ್.